ಅದರಲ್ಲಿ ಮರ್ಯಾದೆ ಹೋಗುವಂಥ ಪ್ರಶ್ನೆಯ ಏನಿಲ್ಲ. ನಾನು ಕಟ್ಟಲಿಲ್ಲ, ಮರ್ಯಾದೆ ಹೋಗ್ತದೆ ಎಲ್ಲ ಹೇಳುವಂಥ ಅವರಿದ್ದಾರೆ ಕೂಡ.
ಕಟ್ಟಿದ ಹಣ ಪುಸ್ತಕ ಬರೆದು ಕರೆಕ್ಟಾಗಿ ಉಂಟು. ಈ ಅವರು ಬಂದ ತಿಂಗಳ ಸ್ವಲ್ಪಲ್ಲಿ ಹಣ ಇಲ್ಲ ಅದರಲ್ಲಿ. ಆ ಹಣ ಎಲ್ಲಿಗೆ ಹೋಯಿತು?
ಅವರು ಬೇರೆ ಕಡೆ ಎಲ್ಲ ದೌಲತ್ತು ತೋರಿಸ್ತಾರೆ, ಹಾಗೆ ಹೋಗಿದ್ದೇವೆ ಹೋಗ್ತೇವೆ ಅಂತ. ಇನ್ನು ಬರಲಿ, ಅವ್ರು ಬಂದಾಗ ಹಿಂದೆ ಹೋಗ್ಬೋದಾ ಅಂತ ಅವರು ಯೋಚಿಸಬೇಕು ಸ್ವಲ್ಪ.
ಈಗ ಅವನು ತೀರಿಕೊಂಡು ಸಾಧಾರಣ 1.5 ವರ್ಷ ಆಯಿತು. ಒಂದು ವರ್ಷದಲ್ಲಿ ಇನ್ಸೂರ್ಗೂ ಇವತ್ತು ಮೈಕ್ರೋ ಬಚದ ಇನ್ಸೂರ್ ಬರ್ತಾರೆ ಅದರಲ್ಲಿ, ಅದು ಇಷ್ಟುವರೆಗೆ ಕೊಡಲಿಲ್ಲ ಅವರು. ಕೇಳಿದರೆ ಅವನ ಡಾಕ್ಯುಮೆಂಟ್ ಸರಿ ಇಲ್ಲ, ಹಾಗೆ ಇದು ಸರಿ ಇಲ್ಲ ಅಂತೇಳಿ.
ಆಗುದು ಅವರೇ, ನಮ್ಮನ್ನೆಲ್ಲ ದರೋಡೆ ಮಾಡಿ ಅವರು ಅಭಿವೃದ್ಧಿ ಆಗುದು, ಗ್ರಾಮವು ಅಭಿವೃದ್ಧಿ ಆಗುದಿಲ್ಲ. ಗ್ರಾಮದಲ್ಲಿ ಎಷ್ಟೋ ಜನ ಬಡವರೇ ಬಡವರಾಗಿಯೇ ಹೋಗಿದ್ದಾರೆ. ಅದಕ್ಕಿಂತಲೂ
ಅಲ್ಲಿ ಏನಪ್ಪ ಇಲ್ಲಿ ಕೊಡುವಾಗ 6 ನಂಬರಲ್ಲಿ ಕೊಡಿ ಅಂತ ಹೇಳಿದರು. ಕೊಡುವಾಗ ಅಲ್ಲಿ ಇದು ಸುರಕ್ಷೆ ಎಂಟ್ರಿ ಇಲ್ಲ, ಅದು ಎಂಟ್ರಿ ಇಲ್ಲ, ದುಡ್ಡು ಕಟ್ಟಿದ್ದೇವೆ.
ದುಡ್ಡೆಲ್ಲ ಕಟ್ಟಿದ್ದೀರಾ?
ನಾವು ಕಟ್ಟುದಿಲ್ಲ. ನಮಗೆ ನ್ಯಾಯ ಸಿಗಬೇಕು, sowjanya ನ್ಯಾಯ ಸಿಗಬೇಕು. ಮತ್ತೆ ಅಲ್ಲಿ ಅನ್ಯಾಯ ಅನಾಚಾರ ಎಲ್ಲ ಆಗ್ತಾ ಉಂಟು, ಅದೆಲ್ಲ ನಮಗೆ ಸರಿ ಆದ ನಂತರ ನಾವು ಹಣ ಕಟ್ತೇವೆ.
ಈಗ ಬಂದಾಯ್ತು.
ನಂಗೆ ಕಡಿಮೆ ಅಂದ್ರೆ ಒಂದು 65 ಸಾಧಾರಣ ಮುಟ್ಟ ಬರ್ತಾ ಉಂಟು ಇನ್ನು.
ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು ಸಾಲೆತ್ತೂರು ಕಟ್ಟತ್ತಿಲ ಅಲ್ಲಿಗೆ ಇಲ್ಲಿ ಒಂದು ದಾರೆಪಡುಪು ಇಲ್ಲಿಗೆ ನಾವು ಬಂದಿದ್ದೇವೆ. ಇಲ್ಲಿ ಕೊರಗಜ್ಜನ ಕಟ್ಟೆ ಇದೆ. ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ಏನು ದೌರ್ಜನ್ಯ ಎಲ್ಲ ನಡೀತಾ ಇದೆ. ಸಂಘಕ್ಕೆ ಸಾಲ ಕಟ್ಟುವುದನ್ನು ನಿಲ್ಲಿಸಿದ್ದಾರೆ. ಯಾಕೆ ನಿಲ್ಲಿಸಿದ್ದಾರೆ ಅದರ ಬಗ್ಗೆ ನಾವು ಇವತ್ತು ಅವರ ಹತ್ರನೇ ಮಾತಾಡೋಣ.
ಕಿಶೋರ್,
ಕಿಶೋರ, ಮನೆ
ಮಲಾರು. ಮಲಾರು
ಮಲಾರು. ಯಾವ ಸ್ವಸಹಾಯ ಸಂಘದಲ್ಲಿ ಇದ್ದೀರಿ?
ಮೇದಿನಿ ಸ್ವಸಹಾಯ ಸಂಘ.
ಹೌದು, ಎಷ್ಟು ಜನ ಇದ್ದಾರೆ ಅದರಲ್ಲಿ?
ಐದು ಜನ ಇದ್ದಾರೆ.
5 ಜನ ಇದ್ದಾರೆ. ಇವಾಗ ನೀವು ಲೋನ್ ಕಟ್ಟೋದು ನಿಲ್ಲಿಸಿದ್ದೀರಿ.
ಸ್ಟಾಪ್ ಮಾಡಿದೆ ನಾನು.
ಎಷ್ಟು ಸಮಯ ಆಯಿತು?
ನಾನೊಂದು 2 ತಿಂಗಳು ಜಾಸ್ತಿ ಆಯಿತು.
ಯಾಕೆ ನೀವು ನಿಲ್ಲಿಸಿದ್ದು?
ಅಂದರೆ ನನ್ನ ಲೋನ್ ಕ್ಲೋಸ್ ಆಗ್ತಾ ಬಂತು. ನನಗೆ ಒಂದು ಪ್ರಾಬ್ಲಮ್ ಇದ್ದ ಕಾರಣ ನನಗೆ ಲೋನ್ ಕೇಳುವಾಗ ಅವರೇ ಹೇಳಿದರು, ನೀವು ಅಷ್ಟು ಬೇಡ, ನೀವೊಂದು 3,000 3 ಲಕ್ಷ ತಗೊಳ್ಳಿ, ಎಲ್ಲ ಲೋನ್ಸ್ ಎಲ್ಲ ಇದ್ದರೆ ಚಿಲ್ಲರೆ ಚಿಲ್ಲರೆ ಇದ್ದರೆ ಕ್ಲೋಸ್ ಮಾಡಿ ಅಂತ ಹೇಳಿ ಅವರೇ ಡೌನ್ಲೋಡ್ ಮಾಡಿದರು, ಲೋನ್ ಅಪ್ಲೈ ಮಾಡಿದರು. ನಾನದು ಲೋನ್ ಇನ್ನು ಕೆಲವೇ ದಿವಸದಲ್ಲಿ ಸಿಗ್ತದೆ ಅಂತ ವೆಯ್ಟ್ ಮಾಡಿದೆ. ವೆಯ್ಟ್ ಮಾಡುವಾಗ ನನಗೆ ಮೇಲೆ ಅಧಿಕಾರಿಯಿಂದ ಫೋನ್ ಬಂತು, ನಿಮಗೆ ಲೋನ್ ಹೇಗೆ ಸಿಗುತ್ತೆ ಅಂತ. ನಾನು ಹೇಳಿದೆ, ನಮ್ಮ ಬುಕ್ ಎಲ್ಲ ಹೋಗುದಿಲ್ವಾ, ನಮ್ಮ ಕಂತು ಕರೆಕ್ಟಾಗಿ ಹೋಗುದಿಲ್ವಾ, ಲೋನ್ ಸಿಗದೆ ಏನು ಪ್ರಾಬ್ಲಮ್ ಅಂತ ಹೇಳಿದೆ ನಾನು. ಅಲ್ಲ, ನೀವು 3 ತಿಂಗಳ ಮೀಟಿಂಗ್ಗೆ ಬರಲಿಲ್ಲ ಅಂತ ಹೇಳಿದರು. ಅದಕ್ಕೆ ಮೀಟಿಂಗ್ಗೆ ಬರದಿದ್ದರೆ ಲೋನ್ ಇಲ್ಲ ಅಂತ ಯಾವಾಗಾದರೂ ನಿರ್ಣಯದಲ್ಲಿ ಉಂಟಾ ಮೇಡಮ್? ನನಗೆ ಗೊತ್ತಿರಲಿಲ್ಲ. ನಮಗೆ ಅವರು ತಿಳಿಸ್ಬೇಕಿತ್ತಲ್ಲ ಮೊದಲೇ, ನೀವು ಮೀಟಿಂಗ್ಗೆ ಬರದಿದ್ದರೆ ನಿಮಗೆ ಲೋನ್ ಸಿಗುವುದಿಲ್ಲ ಅಂತ ತಿಳಿಸ್ಬೇಕಲ್ಲ, ನೀವು ತಿಳಿಸಲಿಲ್ಲ ಯಾಕೆ ಮೊದಲೇ ಅಂತ ಕೇಳಿದೆ ನಾನು. ಅದಕ್ಕೆ ಮೇಡಮ್ಗೆ ಫೋನ್ ಮಾಡಿದೆ. ನನಗೆ ಈಗ ಬ್ಯಾಂಕಿಗೆ ಕಟ್ಟಲಿಕ್ಕೆ ಬೇರೆ ಅರ್ಜೆಂಟ್ ಇತ್ತು, ಅದಕ್ಕೆ ನಾನು ನಿಮ್ಮ ಹತ್ರ ಕೇಳಿದ್ದು ಲೋನು ಕೊಡುವುದಿಲ್ವಾ ಅಂತ ಹೇಳಿದೆ. ಅದಕ್ಕೆ ಬೇರೆ ಅವರು ಏನೋ ಇನ್ಫ್ಲುಯೆನ್ಸ್ ಮಾಡಿದರೆ ಏನೋ, ಅದು ಮೀಟಿಂಗ್ ಎಲ್ಲ ಬರುವುದಿಲ್ಲ, ಲೋನ್ ಕೊಡೋದು ಬೇಡ ಅಂತ ಹೇಳಿದರೆ ಲೋನ್ ಕೊಡಲಿಲ್ಲ. ಅದಕ್ಕೆ ನಾನು ಕಟ್ಟದೆ ನಿಲ್ಲಿಸಿದೆ ಲೋನ್.
ಬೇರೆಯವರಿಗೆ ಕೊಟ್ಟಿದ್ದಾರೆ
ಬೇರೆಯವರು ಯಾರು ತೆಗಿಲಿಲ್ಲ, ಅದಕ್ಕಿಂತ ಮೊದಲು ತೆಗೆದವರು ಕಟ್ತಾ ಇದ್ದರು, ಸ್ವಲ್ಪ ಸ್ವಲ್ಪ ಇತ್ತು. ನಂದು ಕೂಡ ಸ್ವಲ್ಪ ಒಂದು 30-25 ಸಾವಿರ ಏನೋ ಇರಬೇಕಿತ್ತು ಅಷ್ಟೇ. ಅದನ್ನು ಕ್ಲೋಸ್ ಮಾಡಿ ಹೊಸ ಲೋನ್ ತಗೊಳ್ಳುವ ಅಂದಾಜಲ್ಲಿ ಇದ್ದೆ ನಾನು. 3 ಲಕ್ಷ ಕೊಡಲಿಲ್ಲ, ಸ್ಟಾಪ್ ಮಾಡಿದ್ದಾನೆ ಬೇಡ ಅಂತ ಹೇಳಿ.
ಅದಕ್ಕೆ ನಿಲ್ಲಿಸಿದೆ. ನಿಮ್ಮ ಸಂಘದಲ್ಲಿ
ನಮ್ಮ ಅಗತ್ಯಕ್ಕೆ ಸಿಗದ ಸಂಘದ ಹಣ ಮತ್ತೆ ಯಾಕೆ ಬೇಕು? ಆ ಸಂಘ ಇರುವುದು ಯಾಕೋಸ್ಕರ? ಸ್ವಸಹಾಯ ಅಂತ ಇರುವುದು ಯಾಕೋಸ್ಕರ? ಅದು ಮೊದಲು ಅವರು ತಿಳ್ಕೊಂಡಿದ್ರೆ ಇನ್ನೊಬ್ಬರಿಗೆ ಲೋನ್ ಕೊಡುವಂಥ ಕೆಪಾಸಿಟಿ ಇರ್ತದೆ ಅವರಿಗೆ. ಅವರಿಗೆ ಆ ಕೆಪಾಸಿಟಿ ಇಲ್ಲದಿದ್ದರೆ ಮತ್ತೆ ಲೋನ್ ಕೊಡುವುದು ಹೇಗೆ ಅವರು? ಅವರಿಗೆ ಕೆಪಾಸಿಟಿ ಇಲ್ಲ ಅಂಥದ್ದು, ಅದಕ್ಕೆ ನಾವು ಕಟ್ಟುವುದಿಲ್ಲ ಅಂಥದಕ್ಕೆ. ನಮ್ಮ ಪ್ರಯೋಜನ ಆಗಬೇಕಲ್ಲ ಅದು, ಆಗದಿದ್ದರೆ ಮತ್ತೆ ಯಾಕೆ ಹಣ ಕಟ್ಟಬೇಕು ಅಂಥದಕ್ಕೆಲ್ಲ?
ನಿಮ್ಮ ಸಂಘದ ಬೇರೆಯವರು ಅವರೆಲ್ಲ ಕಟ್ತಾ ಇದ್ದಾರೆ?
ಅವರು ಕಟ್ತಾ ಇದ್ದಾರೆ, ಅವರು ಕೂಡ ಉಳಿತಾಯವನ್ನು ಕೇಳ್ತಾ ಇದ್ದಾರೆ, ಉಳಿತಾಯ ಕೊಡುವುದಿಲ್ಲ ಅವರು. ಕಟ್ತಾ ಇದ್ದಾರೆ, ಕೊಡ್ತೇನೆ ಕೊಡ್ತೇನೆ ಅಂತ ಹೇಳ್ತಾ ಇದ್ದಾರೆ ಅಂತೆ. ಅವರು ಅವರಿಗೆ ಬಿಟ್ಟದ್ದು, ಅವರ ಸ್ವ ಇಚ್ಛೆ. ನನ್ನ ಸ್ವ ಇಚ್ಛೆ ನಾನು ಬಿಟ್ಟಿದ್ದೇನೆ. ನಾನು ಅರ್ಥ ಮಾಡಿಕೊಂಡಿದ್ದೇನೆ ಇದರಲ್ಲಿ ಇದ್ದುಕೊಂಡು ಪ್ರಯೋಜನವೂ ಆಗಿದೆ, ಅಷ್ಟೇ ಪ್ರಯೋಜನ ಆಗಬೇಕಿದ್ರೆ ಅಷ್ಟೇ ಕಷ್ಟ ಕೂಡ ಉಂಟು ನಮಗೆ ಆ ಪ್ರಯೋಜನವನ್ನು ಅರಗಿಸಿಕೊಳ್ಳಿಕ್ಕೆ. ಹೇಳ್ತಾರೆ ಸ್ವಸಹಾಯದಿಂದ ತುಂಬ ಪ್ರಯೋಜನ ಉಂಟಂತ, ಅಷ್ಟೇ ಟಾರ್ಚರ್ ಉಂಟು, ಅಷ್ಟೇ ನಮಗೆ ಟೆನ್ಷನ್ ಉಂಟು ಎಲ್ಲಿ ಹೋದರೂ ಕೂಡ.
ಮತ್ತೆ ಕರ್ದಲ್ಲಿಗೆ ಹೋಗ್ಬೇಕು.
ಹೋಗಬೇಕು, ಮತ್ತು ಒಂದು ಟೈಮ್ ಅದಕ್ಕೆ ಕಟ್ಟಬೇಕು. ಸ್ವಲ್ಪ ಲೇಟ್ ಆದರೂ ಕೂಡ ನಾವು ಅಲ್ಲಿ ಮೀಟಿಂಗ್ಗೆ ಬರುವುದಿಲ್ಲ ಅಂತ ಹೇಳೋದು. ಅವರು ಕರೆಕ್ಟ್ ಟೈಮ್ಗೆ ಬರ್ತಾರಾ ಅಂತ ಅವರು ಮೊದಲು ಯೋಚಿಸಬೇಕು. ಅವರು ಕೂಡ ಅವರ ಟೈಮ್ಗೆ ಬರೋದು, ಮೇಡಮ್ನವರು ಕೂಡ. ಮತ್ತು ನಮ್ಮನ್ನು ಟಾರ್ಗೆಟ್ ಮಾಡೋದಲ್ಲ, ಅವರನ್ನು ಕೂಡ ನೋಡಬೇಕು. ಅವರು ಕೂಡ ಅವರು ಕರೆಕ್ಟ್ ಟೈಮ್ಗೆ ಬರ್ತಾರಾ ನಮ್ಮನ್ನು ಹೇಳಲಿಕ್ಕೆ. ಅಂದರೆ ನಮಗೆಲ್ಲ ಸ್ವಲ್ಪ ನಾಲೆಜ್ ಇದ್ದ ಕಾರಣ ನಮಗೆ ಅರ್ಥೈಸ್ಕೊಂಡು ಬಂದಿದ್ದೇವೆ ಮೊದಲಿಂದಲೂ ಕೂಡ. ನನಗೆ ತುಂಬ ಸಂಘ ಅಂತ ಎಲರ್ಜಿ, ಧರ್ಮಸ್ಥಳ ಸಂಘ.
ಎಷ್ಟು ವರ್ಷ ಆಯ್ತು ನೀವು ಸಂಘದಲ್ಲಿ?
ನಾವು 3-4 ವರ್ಷ ಆಗ್ತಾ ಬಂತಷ್ಟೇ.
ಉಳಿತಾಯ ಎಲ್ಲ ಇದೆ?
ಉಳಿತಾಯ ಉಂಟು, ಮತ್ತೆ ಕಟ್ಟಲಿಲ್ಲ ನಾನು. ನಮ್ಮ 50 ರೂಪಾಯಿಯಾಗಿ ಕಟ್ತಾ ಇದ್ದೇವೆ ಸಂಘದಲ್ಲಿ. ಅದರಲ್ಲಿ ಮರ್ಯಾದೆ ಹೋಗುವಂಥ ಪ್ರಶ್ನೆಯ ಏನಿಲ್ಲ. ನಾನು ಕಟ್ಟಲಿಲ್ಲ, ಮರ್ಯಾದೆ ಹೋಗ್ತದೆ ಎಲ್ಲ ಹೇಳುವಂಥ ಅವರಿದ್ದಾರೆ ಕೂಡ. ಅದರಲ್ಲಿ ನಾನು ಯಾರನ್ನು ಕೂಡ ಏನು ಮಾಡಲಿಲ್ಲ, ರೇಪ್ ಮಾಡಲಿಲ್ಲ, ಯಾರ ಮನೆ ನುಗ್ಗಲಿಲ್ಲ, ಕಳ್ಳತನ ಮಾಡಲಿಲ್ಲ, ದರೋಡೆ ಮಾಡಲಿಲ್ಲ, ಎಂತ ಮಾಡಲಿಲ್ಲ. ನಾನು ತಗೊಂಡ ಹಣಕ್ಕಿಂತ ಜಾಸ್ತಿ ಕಟ್ಟಿದ್ದೇನೆ ಅದಕ್ಕೆ ಬಡ್ಡಿ ಅದು ಎಲ್ಲ ಸೇರಿ. ಮತ್ತು ಉಳಿತಾಯ ಕೂಡ ಉಂಟಲ್ಲಿ. ನನ್ನ ಉಳಿತಾಯವನ್ನು ಲೆಸ್ ಮಾಡಿ ಉಳಿದದ್ದು ಎಷ್ಟು ಉಂಟು ಅಂತ ಲೆಕ್ಕ ಕೊಡಿ ಅಂತ ಕೇಳಿದ್ದೇನೆ ನಾನು, ಕೊಡಲಿಲ್ಲ. RBI licence ಕೊಡಿ ಅಂತ ಕೇಳಿದ್ದೇನೆ, ಕೊಡಲಿಲ್ಲ. ಮತ್ತು ನನ್ನ ಅಕೌಂಟ್ ನಂಬರ್ ಕೊಡಿ, ನಾನು ಉಳಿದ ಎಷ್ಟು ಅಮೌಂಟ್ ಉಂಟು ಅದನ್ನು ಬ್ಯಾಂಕಿಗೆ ಡೈರೆಕ್ಟ್ ಕಟ್ತೇನೆ ಅಂತ ಹೇಳಿದೆ ನಾನು, ಅದು ಕೂಡ ಕೊಡಲಿಲ್ಲ. ಇಲ್ಲದ್ರೆ ನನಗೆ ಫೋನ್ ಮಾಡಬೇಡಿ, ನನ್ನ ಮನೆಗೆ ಬರಬೇಡಿ ಅಂತ ಹೇಳಿದ್ದೇನೆ. ಒಂದು ದಿವಸ ಹೇಳಿದರು ಮೇಡಮ್, ಅದು ನಾವು ಕಟ್ಟದವರ ಮನೆಗೆ ಒಮ್ಮೆ ವಿಸಿಟ್ ಕೊಡಬೇಕು ಅಂತ ರೂಲ್ಸ್ ಉಂಟು, ಬರಬೇಕು ಅಂತ. ಬರುವುದಾದರೂ ನೀವು ನನಗೆ ಮೊದಲು ತಿಳಿಸಬೇಕು ಅಂತ ಹೇಳಿದೆ ನಾನು. ಅವರು ತಿಳಿಸಲಿಲ್ಲ. 10 ಜನ ಬಂದಿದ್ದಾರೆ ಮನೆಗೆ ಜೀಪಲ್ಲಿ. ಹೌದು, ನಿಜವಾಗಿ ಬರುವಂಥ ಪರ್ಮಿಷನ್ ಇಲ್ಲ ಅವರಿಗೆ. ನಾನು ಒಂದು ಫೋನ್ ಮಾಡ್ತಿದ್ರೆ ಏನಾದರೂ ಮಾಡ್ಬೋದಿತ್ತು, ನಮ್ಮ ಏರಿಯಾಕ್ಕೆ ಬರುವಂಥ ಚಾನ್ಸಸ್ ಇಲ್ಲ. ಅವರು ಬೇರೆ ಕಡೆ ಎಲ್ಲ ದೌಲತ್ತು ತೋರಿಸ್ತಾರೆ, ಹಾಗೆ ಹೋಗಿದ್ದೇವೆ ಹೋಗ್ತೇವೆ ಅಂತ. ಇನ್ನು ಬರಲಿ, ಅವರು ಬಂದಾಗ ಹಿಂದೆ ಹೋಗ್ಬೋದಾ ಅಂತ ಅವರು ಯೋಚಿಸಲಿ ಸ್ವಲ್ಪ, ಬಂದಾಗೆ ಹಿಂದೆ ಹೋಗ್ಬೋದಾ ಅಂತ.
ಅವತ್ತು ಬಂದಾಗ
ಬಂದಾಗ ಕೇಳಿದರು, ನಿಮಗೆ ಸಂಘದ ಹಣ ತಗೊಂಡು ಏನಾದರೂ ಪ್ರಾಬ್ಲಮ್ ಆಯಿತಾ, ನಿಮಗೆ ಎಲ್ಲ ನಿಮ್ಮ ಪ್ರಯೋಜನಕ್ಕೆ ಆಗಲಿಲ್ವಾ ಅಂತ ಎಲ್ಲ ಕೇಳಿದರು. ಪ್ರಯೋಜನ ಆಗಿದೆ ಅಂತ ಅಲ್ಲಿಂದ ಅಲ್ಲಿಗೆ ಜಸ್ಟ್ ನಾನು ಸ್ವಲ್ಪ ಮೆತ್ತಗೆ ಮಾತಾಡಿದೆ ಅವರ ಹತ್ರ. ಬಂದವರ ಹತ್ರ ನಮಗೆ ಎಷ್ಟು ಇದಿದ್ರು ನಮ್ಮ ಮನೆತನದಲ್ಲಿ ಹಾಗೆ ಅಂತ ಮಾತಾಡುವಂಥ ಕ್ರಮ ಇಲ್ಲ, ಅವರಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡುವ ಕ್ರಮ. ಅಲ್ಲಿ ಬಂದು ಯಾವ ವಿಚಾರವೂ ಇಲ್ಲ, ಅದರ ಎಡೆಯಲ್ಲಿ ಒಂದು ಮಾತಾಡಿದರು ಅವರು, ಸೌಜನ್ಯನಿಗೆ ನ್ಯಾಯ ಸಿಗಬೇಕು ಅಂತ ನಮಗೂ ಕೂಡ ಉಂಟು ಅಂತ ಹೇಳಿದರು. ನಾನು ಅದರ ಟಾಪಿಕ್ಕೇ ತೆಗಿಲಿಲ್ಲ. ಮತ್ತೆ ಅವರು ಸೌಜನ್ಯನ ವಿಷಯ ಮನೆಗೆ ಬಂದು ಯಾಕೆ ತೆಗಿಬೇಕು? ಅದು ಅವರ ಕ್ವಶನ್. ನಾನು ಅವರ ಹತ್ರ ಮಾತಾಡಲಿಲ್ಲ. ಈಗ ನಾನು ನಿಮ್ಮ ಹತ್ರ ಡೈರೆಕ್ಟ್ ಈಗ ಮಾತಾಡ್ತಾ ಇದ್ದೇನೆ. ಅವ್ರು ನನ್ನ ಹತ್ರ ಕೇಳಿದರು, ಸೌಜನ್ಯನಿಗೂ ನಮಗೆ ನ್ಯಾಯ ಸಿಗಬೇಕು ಅಂತ ಉಂಟು ಅಂತ ಹೇಳ್ತಾರೆ. ಅಲ್ಲಿ ಬಂದು ಅದು ಕೇಳಬೇಕಾ ನನಗೆ? ಆದರೆ ಯಾವುದು ಸಭೆಗೆ ಬರಬೇಕಿತ್ತಲ್ಲ ಅವರು, ಸೌಜನ್ಯಗೆ ನ್ಯಾಯ ಬೇಕು ಅಂತ ಹೇಳಿದರೆ. ನಾವು ಹೋಗಿದ್ದೇವೆ ಹಾಗೆ ಇಲ್ಲಲ್ಲ, ನಾವು ನನಗೆ ಲೋನ್ ಸಿಗಲಿಲ್ಲ, ಕಟ್ಟಲಿಲ್ಲ.
ಬರೀ
ಈಗ ಇದರಲ್ಲಿ ಮರ್ಯಾದೆ ಹೋಗುವಂಥ ಪ್ರಶ್ನೆ ಯಾವುದೂ ಇಲ್ಲ. ಅವರು ಹೇಳೋ ಪ್ರಕಾರ ಇದರಲ್ಲಿ ಕಟ್ಟದಿದ್ರೆ ಮರ್ಯಾದೆ ಇತ್ತು, ಅದೆಲ್ಲ ಮರ್ಯಾದೆ ಕಳ್ಕೊಂಡ ಅಂತ ಹೇಳ್ತಾರೆ. ಮರ್ಯಾದೆ ಕಳ್ಕೊಂಡ್ಲಿಕ್ಕೆ ಯಾರ ಹೆಣ್ಮಗಳ ನಾನು ಹಾಳು ಮಾಡಲಿಲ್ಲ, ಯಾರನ್ನು ಕೊಲೆ ಮಾಡಲಿಲ್ಲ, ಮತ್ತೆ ಏಕೆ ನನ್ನ ಮರ್ಯಾದೆ ಹೋಗ್ತದೆ? ಒಂದು ಹಣ ತಗೊಂಡಿದ್ದೆ ನಾನು, ಅವರಿಗೆ ಕೊಟ್ಟದಲ್ಲ ಹಣ, ಕಟ್ಟಲಿಲ್ವಾ? ಕಟ್ಟಿದ್ದೇನೆ. ಇನ್ನು ಕೇಳಿದ್ದೇನೆ, ಅವರ ಪ್ರೊಸೀಜರ್ ಅಂತ ಕೊಡ್ಲಿಕ್ಕೆ ಆಗುದಿಲ್ಲ. ಮೀಟಿಂಗ್ ಬ್ಯಾಂಕಲ್ಲಿ ಹೇಳ್ತಾರೆ ಹಾಗೆ, ನೀವು ಬರಲಿಲ್ಲ ಅಂತ ಕೊಡುದಿಲ್ಲ ಅಂತ ಹೇಳ್ತಾರ. ಮೊದಲೇ ಹೇಳ್ತಾರೆ, ಆಗದಿದ್ರೆ ಈಗ ಈಗ ನಿಮ್ಮ ಇದು ಡಾಕ್ಯುಮೆಂಟ್ ಕರೆಕ್ಟ್ ಇಲ್ಲ, ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಮೊದಲೇ ಹೇಳ್ತಾರೆ.
ಡಾಕ್ಯುಮೆಂಟ್ ಸರಿ ಇವ್ರು ಹೇಳ್ತಾರೆ ಡಾಕ್ಯುಮೆಂಟ್ ಯಾವುದು ಬೇಡ ಅಂತ,
ಇಲ್ಲಿ ಮೀಟಿಂಗ್ ಬರಲಿಲ್ಲ ಅಂತ, ಇದು ಎಂತ ಫೋರ್ಜರಿ ಅಂತ ಗೊತ್ತಾಗುದಿಲ್ಲ ಇದು.
ಯಾವುದು ಯಾವುದು ಡಾಕ್ಯುಮೆಂಟ್ ಇಲ್ಲದೆ ಕೊಡ್ತೀನಿ ಕೊಡ್ತಾರೆ ಅಂತ ಹೇಳ್ತಾರೆ.
ಹೌದು, ಅದೇ. ಮತ್ತೆ ಸುಳ್ಳು ಮಾತಾಡೋದು ಜಾಸ್ತಿ, ಒಂದು ಸತ್ಯ ಮಾತಾಡೋದಿಲ್ಲ. ಒಂದು ಫಾರ್ಮೆಟ್ ಏನಾದರೂ ತಗೊಂಡು ಬಂದರೆ ಸಿಗ್ನೇಚರ್ ಮಾಡ್ಲಿಕ್ಕೆ ಹೇಳ್ತಾರೆ, ಅದರಲ್ಲಿ ಏನು ಫಿಲಪ್ ಮಾಡಿರುವುದಿಲ್ಲ. ನಾವು ಕೇಳಿದರೆ ಅದು ನೀವು ಮಾತ್ರ ಕೇಳಿದ್ದು, ಬೇರೆ ಎಲ್ಲಿಯೂ ಕೇಳಲಿಲ್ಲ. ಅಲ್ಲ, ಕಣ್ಣು ಮುಚ್ಚಿ ಸಿಗ್ನೇಚರ್ ಎಲ್ಲಿಯಾದರೂ ಮಾಡ್ತಾರೆ. ಬ್ಯಾಂಕಲ್ಲಿ ಕೂಡ ಅವರೆಲ್ಲ ಅಕೌಂಟ್ ಮಾಡುವಾಗಲೂ ಎಲ್ಲ ಬ್ಯಾಂಕಿನ ಪ್ರೊಸೀಜರ್ ಒಳಗಡೆಯೇ ಆಗಬೇಕು, ನಮ್ಮ ಅವರ ಸಮ್ಮುಖದಲ್ಲೇ ನಾವು ಸಿಗ್ನೇಚರ್ ಎಲ್ಲ ಮಾಡಬೇಕು. ಇಲ್ಲಿ ಅವರು ಫಾರ್ಮೆಟ್ ತಂದು ನೀವು ಇದಕ್ಕೆಲ್ಲ ಸೈನ್ ಮಾಡಿ ಅಂತ ಹೇಳ್ತಾರೆ. ಅಲ್ಲಿ ಹೋಗಿ ಎಂತ ಬರೀತಾರೆ ಅಂತ ಯಾರಿಗೆ ಗೊತ್ತುಂಟು? ಎಷ್ಟು ಪರ್ಸೆಂಟೇಜ್ ಬಡ್ಡಿ ಹಾಕ್ತಾರೆ ಅಂತ ನಮ್ಗೆ ಗೊತ್ತುಂಟಾ? ಮತ್ತೆ ಹೇಳ್ತಾರೆ ನೀವು ಸೈನ್ ಹಾಕಿದ್ದೀರಲ್ಲ ಅಂತ ಹೇಳ್ತಾರೆ. ಮತ್ತೆ ಒಪ್ಪಿಕೊಂಡಿದ್ದೀರಲ್ಲ ಅಂತ ಹೇಳ್ತಾರೆ.
ನೀವು ಒಪ್ಪಿಕೊಂಡಿದ್ದೀರಲ್ಲ.
ಎಷ್ಟು ಫೋರ್ಜರಿ ಮಾಡ್ತಾರೆ. ಮತ್ತೆ ಏನಾದರೂ ಒಂದು ನಾವೊಂದು ಇದು ಉದ್ಯೋಗ ಮಾಡುದಾದ್ರೆ ಒಂದು ಲೋನ್ ಎಲ್ಲ ಭರಿಸ್ಕೊಂಡ್ರೆ ಅವರೇ ಹೇಳ್ತಾರೆ, ನೀವು ಇಂಥದ್ದು ಮಾಡಿ ನಿಮಗೆ ಅದರಲ್ಲಿ ಸ್ವಲ್ಪ ಬೆನಿಫಿಟ್ಸ್ ಎಲ್ಲ ಸಿಗುತ್ತೆ ಅಂತ ಹೇಳ್ತಾರೆ ಅವರು. ಏನಾದರೂ ಹೈನುಗಾರಿಕೆ ಅಥವಾ ಏನಾದರೂ ಒಂದು. ಕೊನೆಗೆ ನಾವು ಯಾವಾಗಾದರೂ ಹೇಳಿದರೆ, ಮೇಡಮ್ ನಾವು ಹೀಗೀಗೆ ಮಾಡಿದ್ದೇವೆ, ಅದಕ್ಕೆ ಏನಾದರೂ ಉಂಟಾ? ಬುಕ್ಕೆಲ್ಲ ತಿರುಗಿಸಿ ತಿರುಗಿಸಿ ನೋಡುದು, ನೀವು ಯಾವ ಟೈಮಲ್ಲಿ ಮಾಡಿದ್ದು? ಇಂಥ ಟೈಮಲ್ಲಿ. ಆ ಟೈಮಲ್ಲಿ ಮಾಡಿದರೆ ಅದು ಇಲ್ಲ, ಅದು ಇಂಥ ತಿಂಗಳಲ್ಲಿ ಮಾಡಿದರೆ ಉಂಟು ಅಂತ ಹೇಳ್ತಾರೆ. ಅವರಿಗೆ ಆ್ಯಕ್ಚುಲಿ ಗೊತ್ತಿಲ್ಲ, ಅವರೇ ಮೊದಲು ತಿಳ್ಕೊಂಡಿರ್ಬೇಕಲ್ಲ ಎಲ್ಲ, ಸಂಘ ಅಂತ ಎಂತ, ಸಂಘದಲ್ಲಿ ಎಂತ ಬೆನಿಫಿಟ್ ಉಂಟು ಎಲ್ಲ ಅವರು ತಿಳ್ಕೊಂಡಿರ್ಬೇಕಲ್ಲ. ಎಂತ ಇಲ್ಲ ಮಣ್ಣಗಟ್ಟಿ ಅದರಲ್ಲಿ ಏನು ಹೇಳುದಿಲ್ಲ, ಮಾಡಲೇ ಇಲ್ಲ.
ಗ್ರಾಮಾಭಿವೃದ್ಧಿ ಅಂತ ಮಾಡ್ತಾರೆ, ಯಾವ ಗ್ರಾಮವನ್ನು ಅಭಿವೃದ್ಧಿ ಮಾಡಲಿಲ್ಲ.
ಅಭಿವೃದ್ಧಿ ಆಗುದು ಅವರೇ, ನಮ್ಮನ್ನೆಲ್ಲ ದರೋಡೆ ಮಾಡಿ ಅವರು ಅಭಿವೃದ್ಧಿ ಆಗುದು, ಗ್ರಾಮ ಅಭಿವೃದ್ಧಿ ಆಗುದಿಲ್ಲ. ಗ್ರಾಮದಲ್ಲಿ ಎಷ್ಟೋ ಜನ ಬಡವರೇ ಬಡವರಾಗಿಯೇ ಹೋಗಿದ್ದಾರೆ, ಅದಕ್ಕಿಂತಲೂ ಭಯಂಕರ ಸ್ಥಿತಿಯಲ್ಲಿದ್ದಾರೆ.
ಹೌದು, ಸಾಲ ಕಟ್ಟದೆ ಮೊನ್ನೆ ಒಂದು ಆತ್ಮಹತ್ಯೆ ಮಾಡಿಕೊಂಡು
ಹೌದು, ಗೊತ್ತುಂಟು ಗೊತ್ತುಂಟು. ನಮಗೆ ಅಂಥ ಪರಿಸ್ಥಿತಿ ಬರಬಾರದು ಅಂತ ನಾನು ಕೂಡ ಗಟ್ಟಿಯಾಗಿ ಅವರೊಟ್ಟಿಗೆ ನಿಂತಿದ್ದೇನೆ, ಅವರಿಗೆ ಸಪೋರ್ಟ್ ಆಗಿ. ನನಗಲ್ಲ, ನನಗೆ ಕಟ್ಟುವ ಎಂದ ಪ್ರಶ್ನೆ ಇಲ್ಲ, ಕಟ್ಟಿ ಮುಗಿಸಬಹುದು. ಆದರೆ ಅವರಿಗೂ ನಾನು ಸ್ವಲ್ಪ ಸಪೋರ್ಟ್ ಆಗಿ ನಿಂತಿದ್ದೇನೆ ಪಾಪದವರಿಗೆ ಅಂತ ಹೇಳಿ ಅಷ್ಟೇ. ಮತ್ತೆ ಕಟ್ಟುವುದು ಬೇಡ ಅಂತ ಅಲ್ಲ, ಇಲ್ಲ ಅಂತ ಅಲ್ಲ, ಕಟ್ಟಬಹುದು.
ಕಟ್ಟುವಂತ ತಾಕತ್ತಿಲ್ಲ ಅಂತ ಹೇಳ್ತಾರೆ.
ಬ್ಯಾಂಕಿಗೆ ಕಟ್ತೇನೆ ನಾನು, ಅಲ್ಲಿ ಹೋಗಿ ಕಟ್ಟುವುದಿಲ್ಲ, ಇದಕ್ಕೆ ಹೋಗಿ.
ಅಲ್ಲ,
ನಾವು ಗುಂಪಂತ ಸ್ವಸಹಾಯದಿಂದ ಸೇರಿ ಸಾಧಾರಣ ಒಂದು 17 ವರ್ಷ ಆಯಿತು. 17 ವರ್ಷದ ನಂತರ ನಾವು ಹಣ ಕಟ್ಟಿಕೊಂಡು ಬರ್ತಾ ಇದ್ವಿ. ನಮಗೊಂದು 3 ತಿಂಗಳು, ಒಂದು 3-4 ತಿಂಗಳು ಮೊದಲು ಹಣ ಕೇಳಿದಕ್ಕೆ ಒಂದು 4 ತಿಂಗಳು ಮೊದಲು ಆಚೆ ಕೊಂಡೋಗಿದ್ದಾರೆ. 4 ತಿಂಗಳು ನಾನು ಕೂಲಿ ಕೆಲಸ ಮಂಗಳೂರಿಗೆ ಹೋಗೋನು, ಕೂಲಿ ಕೆಲಸ ಮಂಗಳೂರಿಗೆ ಹೋಗುವ ನಾನು 1,000 ಸಂಬಳ ಅಂದರೆ 10,000 ಅಂದರೆ ಒಂದು 10,000 ನಂದು ಕಡಿಮೆ ಇದೆ. ಆದರೂ ಕೂಡ ಲಾಸ್ಟಿಗೆ ಬೇಡ ಅಂತ ಹೇಳಿದ್ದೇನೆ, ಅದು ಬರೆದಿದ್ದಾರೆ. ಅದ ನಂತರ ನನಗೆ ಡೌಟು ಅಂತ ಅವ್ರದ್ದು ಯಾವುದಂದರೆ ಪುಸ್ತಕ ಡೌಟು ಅಂತ. ಪುಸ್ತಕದಲ್ಲಿ 16,285 ರೂಪಾಯಿ ಹಣ ಲುಕ್ಷಣ ಉಂಟು. ಹೇಗೆ ಅಂತ ಹೇಳಿದ್ರೆ, ನಾವು ಕಟ್ಟಿದ ಹಣ ಪುಸ್ತಕ ಬರೆದು ಕರೆಕ್ಟಾಗಿ ಉಂಟು. ಈ ಅವರು ಬಂದ ತಿಂಗಳ ಸ್ವಲ್ಪಲ್ಲಿ ಹಣ ಇಲ್ಲ ಅದರಲ್ಲಿ. ಆ ಹಣ ಎಲ್ಲಿಗೆ ಹೋಯಿತು? ಹಾಗೆ ನನ್ನ ಡೌಟ್ ಉಂಟು. ಹಾಗೆ ನಾನು ಕಟ್ಟದೆ 3 ವಾರ ಆಯಿತು.
3 ವಾರ ಆಯ್ತು.
3 ಆಯಿತು.
ಎಷ್ಟು ಲೋನ್ ಉಂಟು ನಿಮ್ಮದು?
1.5 ಲಕ್ಷ ಉಂಟು.
1.5 ಲಕ್ಷ ಉಂಟು.
ಒಂದು
ನಿಮ್ಮ ಸಂಘದಲ್ಲಿ ನೀವೊಬ್ಬರೇ ಕಟ್ಟುದಿಲ್ವಾ ಅಲ್ಲ ಬೇರೆ
ನಮ್ಮ ಸಂಘದಲ್ಲಿ ಕೆಲ ಜನ ಈಗ 5 ಜನರಲ್ಲಿ ಒಬ್ಬರಿಗೆ ಲೋನ್ ಇಲ್ಲ. ಮತ್ತು ಈಗೆಲ್ಲ ಕಳೆದವರಲ್ಲಿ 500 600 ಎಲ್ಲ ಹಾಕಿದ್ದಾರೆ ಅಂತ ಈ ವಾರದವರು ಅಲ್ಲಿ ಅವರು ಕೂಡ ನಿಲ್ಲಿಸ್ತಾರೆ, ಅವರು ಕಟ್ಟೋದಿಲ್ಲ.
ಕಟ್ಟುದಿಲ್ಲ? ಯಾಕೆ ಕಟ್ಟುದಿಲ್ಲ ಈಗ?
ಕಟ್ಟೋದಿಲ್ಲ ಅಂದರೆ ಅವರಿಗೆ ಅದೇ ಇದು ಬಡ್ಡಿ ಜಾಸ್ತಿ ಅಂತ ಹೇಳ್ತಾ ಇದ್ದಾರೆ, ಹಾಗೆ ಕಟ್ಟೋದಿಲ್ಲ.
ನನ್ನ ಹೆಸರು ಜಗದೀಶ್ ಅಂತ,
ಯಾವ ಸಂಘದಲ್ಲಿರೋದು ನೀವು?
ಶಿವಕೃಪ.
ಎಷ್ಟು ಜನ ಇದ್ದಾರೆ ಅದರಲ್ಲಿ?
ನಮ್ಮದು ಒಂದು 5 ಜನ ಇದ್ದಾರೆ.
ಊರು?
ಊರು ಸಾಲಿತೂರು.
ಸಾಲೆತ್ತೂರು. ನೀವೀಗ ಲೋನ್ ತಗೊಂಡಿದ್ದೀರಾ?
ನೋಡಿ, 1 ಲಕ್ಷ ತೆಗೆದುಕೊಂಡಿದ್ದೇನೆ ಈಗ.
ಹಾಂ.
1 ಲಕ್ಷದಲ್ಲಿ ಸಾಧಾರಣ ಒಂದು 50,000 ಕಟ್ಟಿದ್ದೇನೆ ನಾನು. ಒಂದು 50,000 ಬಾಕಿ ಉಂಟು.
ಹ್ಞೂ
ನಂದು ಅಭಿಪ್ರಾಯ ಏನಂದರೆ, ನಮ್ಮ ಗುಂಪಲ್ಲಿ 5 ಜನದಲ್ಲಿ ಒಬ್ಬ ಒಂದು ಅನಾರೋಗ್ಯದಲ್ಲಿ ಮೋನಪ್ಪ ಅಂತ ಒಬ್ಬ ಹುಡುಗಿದ್ದಾನೆ, ಅದೇ ಆಟೋ ಡ್ರೈವರ್ ಒಬ್ಬ ಮೋನಪ್ಪ ಅಂತ.
ಹ್ಞೂ ಹ್ಞೂ
ಅವನಿಗೆ ಹುಷಾರಿಲ್ಲ. ಸಾಧಾರಣ 5-6 ತಿಂಗಳು ಅವನು ಹಣ ಕಟ್ಟಲಿಲ್ಲ ಗುಂಪಿದ್ದು.
ಹ್ಞೂ
ಅದಕ್ಕೆ ವಾರಕ್ಕೊಮ್ಮೆ ನಾವೇ ಹಣ ಕಟ್ಟಿದ್ದು ಅವನದ್ದು, ನಾವೆಲ್ಲ ಸೇರಿ ಕಟ್ಟಿದ್ದು.
ನೀವೆಲ್ಲ ಸೇರಿ?
ಈಗ ಅವನು ತೀರಿಕೊಂಡು ಸಾಧಾರಣ 1.5 ವರ್ಷ ಆಯಿತು.
ಹ್ಞೂ
ಒಂದು ವರ್ಷದಲ್ಲಿ ಇನ್ಸೂರ್ಗೂ ಇವತ್ತು ಮೈಕ್ರೋ ಬಚದ ಇನ್ಸೂರ್ ಬರ್ತಾರೆ ಅದರಲ್ಲಿ, ಅದು ಇಷ್ಟುವರೆಗೆ ಕೊಡಲಿಲ್ಲ ಅವರು.
ಹೌದು, ಕೊಡಲಿಲ್ಲ. ಹ್ಞೂ
ಕೇಳಿದರೆ ಅವನ ಡಾಕ್ಯುಮೆಂಟ್ ಸರಿ ಇಲ್ಲ, ಹಾಗೆ ಇದು ಸರಿ ಇಲ್ಲ ಅಂತ ಹೇಳ್ತಾರೆ. ನಾವು ಅದಕ್ಕೋಸ್ಕರ ಹಣ ಕಟ್ಟುವುದನ್ನೇ ಬಿಟ್ಟಿದ್ದೇವೆ. ಮೊದಲು ಅವನ ಇನ್ಸೂರ್ ಕೊಡಲಿ, ಮತ್ತೆ ನಾವು ಹಣ ಕಟ್ಟುತ್ತೇವೆ ಅಂತ ಬಿಟ್ಟದ್ದು ಅಷ್ಟೇ.
ಸಾಲ ಮನ್ನಾ ಆಗಿದೆ ಅವ್ರದ್ದು?
ಯಾರ್ದು? ಅದು ಸಾಲ ಮನ್ನಾ ಮಾಡಿದ್ದಾರೆ.
ಎಷ್ಟು ಸಾಲ ಇತ್ತು ಅವರು ತೀರ್ಕೊಂಡಾಗ?
ಒಂದು 86,000 ಇತ್ತು, ಅದು ಮನ್ನಾ ಆಗಿದೆ.
ಹಾಂ, ಅದು ಮನ್ನಾ ಮಾಡಿದ್ದಾರೆ. ಹಾಂ, ಮತ್ತೆ ಅವ್ರದ್ದು ಮೈಕ್ರೋ ಬಚತ್ ಕೊಡಲಿಲ್ಲ.
ಮತ್ತು ಮೈಕ್ರೋ ಬಚತ್ ಇಷ್ಟುವರೆಗೆ ಕೊಡಲಿಲ್ಲ. ಒಂದು ವರ್ಷ ಆಯಿತು, 1.5 ವರ್ಷ ಆಯ್ತು ಅವನು ತೀರಿಕೊಂಡು. ಈಗ ಇಷ್ಟರವರೆಗೆ ಬರಲಿಲ್ಲ ಅವನು ಮೈಕ್ರೋ ಬಚತ್. ನಾವು ಅವರದ್ದು ಮೇಡಮ್ ಎಷ್ಟು ಹೇಳಿದೆ, ಅವನು 1.5 ಲಕ್ಷ 2 ಲಕ್ಷ ಏನೋ ಇನ್ಶೂರಲ್ಲಿ ಅದು ಕೊಡಿ, ಮತ್ತೆ ನಾವು ಹಣ ಕಟ್ತೇವೆ ಅಂತ.
ನೀವೀಗ ಸಂಘದಲ್ಲಿ ಎಲ್ಲರೂ ಕಟ್ತಾ ಇದ್ದೀರಾ, ನೀವು ಮಾತ್ರ ಕಟ್ತಾ ಯಾರು ಇಲ್ಲ, ಯಾರು ಕಟ್ಟುವುದಿಲ್ಲ.
ಇಲ್ಲ, ಎಲ್ಲರೂ ಇಲ್ಲ, ಯಾರು ಕಟ್ಟುವುದಿಲ್ಲ ಈಗ. ಇಲ್ಲ, ನಾವು 5 ಜನ ಇದ್ದಾರೆ, 5 ಜನರಲ್ಲಿ 4 ಜನ ಲೋನ್ ತಗೊಂಡು, ಮತ್ತೆ ಯಾರಿಲ್ಲ.
ಮತ್ತೆ ಏನು ನಿಮಗೆ ಟಾರ್ಚರ್ ಕೊಡಲಿಕ್ಕೆ ಬರಲಿಲ್ಲ ಅಷ್ಟೇ.
ಇಲ್ಲ, ಮತ್ತೆ ಏನಿಲ್ಲ, ಟಾರ್ಚರ್ ಏನು ಮಾಡಲಿಲ್ಲ. ಯಾಕೆ ಕಟ್ಟುವುದಿಲ್ಲ ಅಂತ ಕೇಳ್ತಾರೆ. ಅದಕ್ಕೆ ನಾನು ಹೇಳುದು, ಮೋನಪ್ಪನ ಒಂದು ಇನ್ಸೂರ್ ಕೊಡಿ, ಮತ್ತೆ ನಾವು ಕಟ್ತೇವೆ ಅಂತ ಹೇಳೋದು. ಮತ್ತೆ ಏನಿಲ್ಲ.
ಬೇರೆ ಯಾರಿಗಾದರೂ ಸಮಸ್ಯೆ ಆಗಿದೆಯಾ ಇಲ್ಲಿ?
ಸಮಸ್ಯೆ ಕೆಲವರಿಗೆ ಉಂಟು ಸೈಡಲ್ಲಿ, ಮತ್ತೆ ಹೇಳುವುದಿಲ್ಲ ಅಷ್ಟೇ ಜನ.
ಇದೇ ಥರ ಇನ್ಸೂರೆನ್ಸ್ದು.
ಇನ್ಶೂರೆನ್ಸ್ ಕೆಲವು ಪ್ರಾಬ್ಲಮ್ ಉಂಟಲ್ಲ ಸೈಡಲ್ಲಿ ಸರ್. ಕೆಲವು ಮೈಕ್ರೋ ಇನ್ಶೂರ್ ಕಟ್ಟಿದವರದ್ದು ಎಂಟ್ರಿ ಇರುವುದಿಲ್ಲ ಅಂತ ಅಲ್ಲಿ, ಹಾಗೆ ಅವರೆಲ್ಲ ಉಂಟು.
ನಿಮ್ಮ ಹೆಸರು?
ಅಬುಬಕ್ಕರ್.
ಯಾವ ಸಂಘದಲ್ಲಿ?
ಶಿವಕೃಪ.
ಹಾಂ, ಎಷ್ಟು ಜನ ಇದ್ದೀರಿ ನಿಮ್ಮ ಸಂಘದಲ್ಲಿ?
ನಾವು 5 ಜನ ಇದ್ದೆವು, ಒಬ್ಬರು ತೀರುವಾಗಿದ್ದಾರೆ,
ಹಾಂ
ಮೋಣಪ್ಪ ಅಂತ ಆಟೋ ಡ್ರೈವರ್, ನಾನು ಆಟೋ ಡ್ರೈವರ್.
ಹಾಂ ಹಾಂ ಹಾಂ. ನಿಮ್ಮದು ಎಷ್ಟು ಲೋನ್ ಉಂಟು?
ನಮ್ಮದು 2 ಚಿಲ್ಲರೆ ಉಂಟು.
ಹಾಂ, ಈಗ ಕಟ್ಟುವುದನ್ನು ನಿಲ್ಲಿಸಿದ್ದೀರಾ?
ನಿಲ್ಲಿಸಿದೆ ನಿಲ್ಲಿಸದೆ ಇದು ಮೋಣಪ್ಪಂದೊಂದು ಇನ್ಸೂರ್ದು ಡಿಲೇ ಮಾಡಿದರು, ಒಂದೇ ಸಂಘದಲ್ಲಿರೋದು.
ಯಾಕೆ ನಿಲ್ಲಿಸಿದ್ದು? ಹಾಂ, ನೀವು ಒಂದೇ ಸಂಘದಲ್ಲಿ? ಹಾಂ.
ಮತ್ತು ನಂದೊಂದು ಇದುಂಟಲ್ಲ, ಸುರಕ್ಷೆ ಉಂಟಲ್ಲ, ಅದು ನನ್ನೊಂದು ಮಗಳಿಗೆ ಇದು ಆಗಿದ್ದಾಗ, ಹುಷಾರಿಲ್ಲದಾಗಿದ್ದಾಗ ಅಲ್ಲಿ ಏನಪ್ಪ ಕೊಡುವಾಗ 6 ನಂಬರಲ್ಲಿ ಕೊಡಿ ಅಂತ ಹೇಳಿದರು.
ಹ್ಞೂ
ಕೊಡುವಾಗ ಅಲ್ಲಿ ಇದು ಸುರಕ್ಷೆ ಎಂಟ್ರಿ ಇಲ್ಲ, ಅದು ಎಂಟ್ರಿ ಇಲ್ಲ, ದುಡ್ಡು ಕಟ್ಟಿದ್ದೇವೆ.
ಹ್ಞೂ ಎಂಟ್ರಿ ಇಲ್ಲ, ದುಡ್ಡೆಲ್ಲ ಕಟ್ಟಿದ್ದೀರಾ? ಹ್ಞೂ
ನೋಡಿ ಏನಂತ ಇಲ್ಲಿ ಹೊರತು ಕೆಲವು ಒಂದು ವಾರದಲ್ಲಿ ನಾವು ನಿಮಗೆ ದುಡ್ಡು ಬರಲಿಕ್ಕೆ ನಾವು ಇದು ಮಾಡ್ತೇವೆ, ನೀವು ಇಟ್ಟದಲ್ಲಿ ಹೋಗಿ ಇದು ಕೊಡಿ ಅಂತ ಹೇಳಿದರು, ಕಂಪ್ಲೇಂಟ್ ಕೊಡಿ ಅಂತ. ಇದರ ಡಾಕ್ಯುಮೆಂಟ್ಸು ಮತ್ತು ಬಿಲ್ಲು ಇದೆಲ್ಲ ತಗೊಂಡು ಹೋಗಿ ಅಲ್ಲಿ ಕೊಟ್ಟೆ. ಒಂದು ವರ್ಷ ಆಯಿತು ಈಗ.
ಎಷ್ಟು ಬಿಲ್ ಆಗಿತ್ತು?
ಅಲ್ಲೊಂದು 25,000 ಬಿಲ್ ಆಗಿದ್ದು,
ಹಾಂ, ಎಷ್ಟು ಸಿಗುತ್ತದೆ ಅಂತ ಹೇಳಿದರು ಅವರು?
25,000ದ್ದು ಇದ್ದದ್ದು ಒಂದು 20,000ದಿಂದ ಬಿಲ್ ಆಗಿದೆ.
ಎಲ್ಲ ಸಿಗ್ತದೆ ಅಂತ ಹೇಳಿದರು. ಹಾಂ
25,000 ಪಾಲಿಸಿ ನನ್ನದು.
ಹ್ಞೂ ಹಾಂ ಹಾಂ
ಅಲ್ಲಿ ಎಂಟ್ರಿ ಇಲ್ಲ ಸಿಗಲಿಕ್ಕೆ, ಅಲ್ಲಿ ಇವರದ್ದು ಸುರಕ್ಷೆ ಎಂಟ್ರಿ ಇಲ್ಲ.
ಹಾಂ
ಹಾಗೆ ಮತ್ತು ಅದೊಂದಾಯಿತು, ಅದನ್ನು ಅದರ ಮೇಲೆ ನಾನು ಕಟ್ತಾ ಇದ್ದೆ ಒಂದು ವರ್ಷ, ಆಮೇಲೆ ಒಂದು ವರ್ಷ ಕಟ್ಟಿದ್ದೆ ನಾನು. ಮತ್ತು ಈ ಮೋನಪ್ಪನದು ಕಟ್ಟುವಾಗ ಅವನಿಗೆ ಹುಷಾರಿಲ್ಲದ ಟೈಮಲ್ಲಿ ಒಂದು 30 ರೂಪಾಯಿ ಬಾಕಿ ಇದ್ದಾಗ ಈ ಪುಸ್ತಕನೂ ಬಿಸಾಡ್ತಾ ಇದ್ದರು, ಆಗುವುದಿಲ್ಲ ಅಂತ.
ಹಾಂ
ಮತ್ತು ಇವರು ನಾನು ಎಲ್ಲಿಲ್ಲ ಕಷ್ಟಪಟ್ಟು ಕಟ್ತಾ ಇದ್ದೆವು. ನಮ್ಮದು ಮೇಲೆ ಆಮೇಲೆ ಅವನದ್ದು ಒಂದು 6 ತಿಂಗಳು ಕಟ್ಟಿದ್ದೇವೆ.
ಹ್ಞೂ
ಮತ್ತು ಇವರ ಹೆಸರಲ್ಲಿ ನಾವು ಲೋನ್ ತೆಗೆದು ಅದನ್ನು ಕ್ಲೋಸ್ ಮಾಡಿ ಮತ್ತೆ ಕೊಟ್ಟಿದ್ದಾರೆ ಅದನ್ನು ಮಾತ್ರ ನಮಗೆ. ಮತ್ತು ಅದರಲ್ಲಿ ತುಂಬ ಇದು ಅವರಿಗೆ ಒಂದು ಇನ್ಸೂರು ಇಷ್ಟುವರೆಗೆ ಕೊಡಲಿಲ್ಲ ಅವರು, ಮೈಕ್ರೋ ಬಜೆಟ್ ಇದು ಇಷ್ಟುವರೆಗೆ ಕೊಡಲಿಲ್ಲ, ಅದು ಡಾಕ್ಯುಮೆಂಟ್ಸ್ ಸಿಗಲಿಲ್ಲ, ಹಾಗೆ ಹೀಗೆ ಹೇಳ್ತಾರೆ. ಮತ್ತು ಒಂದು ಮತ್ತು ಇವರು ನಾವು ಹೇಳಿದ್ದು ಸೌಜನ್ಯದ ಒಂದು ನ್ಯಾಯ ಸಿಗಬೇಕಲ್ಲ, ಅದಕ್ಕೋಸ್ಕರ ಮತ್ತು ಈ ಇನ್ಸೂರೋಸ್ಕರ ಎರಡಕ್ಕೋಸ್ಕರ ನಾವು ಕಟ್ಟುವುದಿಲ್ಲ ಅಂತ ಇದು ಮಾಡಿದ್ವಿ.
ನಿಮ್ಮ ಹೆಸರು?
ನಾರಾಯಣ
ಎಲ್ಲಿ ಊರು ನಿಮ್ಮದು?
ವಂಚಿ.
ಯಾವ ಸಂಘದಲ್ಲಿ ಇರೋದು ಹೆಸರು?
ನಾವು ಸುಬ್ಬಲಕ್ಷ್ಮಿ, ನನ್ನ ಮಿಸ್ಸಸ್ ಇರೋದು ಸುಬ್ಬಲಕ್ಷ್ಮಿ ಸಂಘದಲ್ಲಿ, ನಾನಿಲ್ಲ.
ಹಾಂ, ನೀವಿಲ್ಲ. ಹಾಂ, ಎಷ್ಟು ಜನ ಇದ್ದಾರೆ ಆ ಸಂಘದಲ್ಲಿ?
ಅಲ್ಲಿ 10 ಮಂದಿ ಇದ್ದಾರೆ.
ಹಾಂ, ನೀವೆಲ್ಲ ಒಂದು
5 ಮಂದಿ ಕಟ್ತಾರೆ, 5 ಮಂದಿ ಕಟ್ಟುದಿಲ್ಲ.
ಎಷ್ಟು ಲೋನ್ ಉಂಟು ನಿಮ್ಮದು?
ನಮ್ಮದು ಒಂದು 2 ಲಕ್ಷ ತೆಗೆದದ್ದು, ಕ್ಲಿಯರ್ ಮಾಡಿದರು. ಒಮ್ಮೆ 3 ಲಕ್ಷಕ್ಕಂತೆ ಹೇಳಿದರು, ಅದರಲ್ಲಿ ಒಂದು 50,000 ಬಾಕಿ ಇತ್ತು. ಅದರಲ್ಲಿ 3 ಲಕ್ಷ ಅಂತೇಳಿ 2.5 ಲಕ್ಷ ಇದು ಮಾಡಿ 2 ಲಕ್ಷ ಕೊಟ್ಟಿದ್ದಾರೆ ನಮಗೆ. ಒಂದು 50,000 ಕಟ್ಟಿದ್ದೇವೆ ನಾವು.
ಯಾಕೆ ನಿಲ್ಲಿಸಿದ್ ನೀವೀಗ?
ನಿಲ್ಲಿಸಿದ್ದು ನಮಗೆ ಸ್ವಲ್ಪ ಸಮಸ್ಯೆ ಆಯಿತು, ಕೆಲಸ ಸರಿ ಸಮಸ್ಯೆ ಇರಲಿಲ್ಲ, ಹಾಗೆ ಸಮಸ್ಯೆ. ಮತ್ತು ಮೀಟಿಂಗ್ ಅದು ಇದೆಲ್ಲ ಸಭೆಗೆಲ್ಲ ಹೋಗ್ತಿದ್ದೇವಲ್ಲ, sowjanya ವಿಚಾರದಲ್ಲಿ ಸ್ವಲ್ಪ ಸಭೆಯಲ್ಲಿ ಇಲ್ಲಿ ಎಲ್ಲ ಆಗ್ತಾ ಉಂಟು. ಹಾಗೆ ಮತ್ತೆ ಧರ್ಮಸ್ಥಳದ ಹಣ ಕಟ್ಟಬೇಡಿ ಅಂತೆಲ್ಲ ಹೇಳ್ತಿದ್ರು, sowjanya ನ್ಯಾಯ ಸಿಕ್ಕಬೇಕು, ಹಣ ಕಟ್ಟಬೇಡಿ ಅಂತ ಹೇಳ್ತಿದ್ರು. ಅದು ನಾವು ಹಾಗೆ ಕಟ್ಟುದಿಲ್ಲ. ನಮ್ಮ ಮನೆಗೆ ಬಂದಿದ್ದರು ಇಬ್ಬರು ಸೇವನೆಯರು, ಕೇಳಿದರು ಏನು ಹಣ ಕಟ್ಟುದಿಲ್ಲ ಅಂತ. ನಾವು ಕಟ್ಟುದಿಲ್ಲ, ಕೆಲಸ ಎಲ್ಲ ಇಲ್ಲ ನಮಗೆ ಸರಿಯಾಗಿ, ಕೆಲಸ ಆದ ನಂತರ ಹಣ ಕಟ್ತೇನೆ ಅಂತ ಹೇಳಿದೆ ನಾನು ಅವರ ಹತ್ರ. ಮತ್ತೆ ಅವರು ಹೋದರು. ಮತ್ತೆ
ಈಗ ನಿಮ್ಮ ಸಂಘದಲ್ಲಿ ಬೇರೆ ಎಲ್ಲರೂ ಕಟ್ತಾ ಇದ್ರ? ನೀವು ಮಾತ್ರ?
ಇಲ್ಲ, ನಾವು 5 ಮಂದಿ ಕಟ್ಟುದಿಲ್ಲ, 5 ಮಂದಿ ಕಟ್ಟುದಿಲ್ಲ ನಮ್ಮ ಸಂಘದಲ್ಲಿ. ಮತ್ತೆ 5 ಮಂದಿ ಕಟ್ಟುತ್ತಿದ್ದಾರೆ, ನಾವು ಕಟ್ಟುದಿಲ್ಲ. ನಮಗೆ ನ್ಯಾಯ ಸಿಗಬೇಕು, sowjanya ನ್ಯಾಯ ಸಿಗಬೇಕು. ಮತ್ತು ಅಲ್ಲಿ ಅನ್ಯಾಯ ಅನಾಚಾರ ಎಲ್ಲ ಆಗ್ತಾ ಉಂಟು, ಅದೆಲ್ಲ ನಮಗೆ ಸರಿ ಆದ ನಂತರ ನಾವು ಹಣ ಕಟ್ಟುತ್ತೇವೆ. ಬ್ಯಾಂಕ್ ಪಾಸ್ ಪುಸ್ತಕ ನಮಗೆ ಆಗಬೇಕು, ಎಲ್ಲ RBI licence ಅದೆಲ್ಲ ಮಾಡಿ ಕೊಟ್ಟು ಅವರು ಬ್ಯಾಂಕ್ ಪಾಸ್ ಪುಸ್ತಕ ಕೊಟ್ಟರೆ ನಾವು ಹಣ ಕಟ್ತೇವೆ, ಇಲ್ಲಾದರೆ ನಾವು ಹಣ ಕಟ್ಟುವುದಿಲ್ಲ.
ಮೊನ್ನೆ ನಾನು ಮಂಚಿಯಲ್ಲಿ ಮಾಡಿದೆ, ಈರಾದಲ್ಲಿ. ಇನ್ನು ಇವತ್ತು ಇಲ್ಲಿ ಮಾಡ್ತಾ ಇದ್ದೆ, ಸಾಲೆತ್ತೂರು ಕಟ್ಟತ್ತಿಲ. ಇದೇ ಥರ ಇನ್ನು ಮುಂದೆ ಮುಂದೆ ಮಾಡ್ತಾ ಇದು ಮಾಡ್ತಾ ಹೋಗ್ತಾ ಇರ್ತೇನೆ. ಯಾಕಂತ ಹೇಳಿದರೆ ನಮಗೆ ಅಂತೂ ಸೌಜನ್ಯಕ್ಕೆ ನ್ಯಾಯಕ್ಕೆ ಒಂದು ಕಾರಣ ಅಂದರೆ ಇದು sowjanya ನಮಗೆ ಧರ್ಮಸ್ಥಳ ಸ್ವಸಹಾಯ ಸಂಘದ ಹಣದಿಂದ ಅತ್ಯಾಚಾರ ಮಾಡಲಿಕ್ಕೆ ಫಸ್ಟಿಗೆ ಸಿಗುವ ಇದಂದರೆ ಇದು. ಇದನ್ನು ನಿಲ್ಲಿಸಿದರೆ ನಮಗೆ ಸೌಜನ್ಯಕ್ಕೆ ನ್ಯಾಯ ಸಿಗ್ಬೋದು ಅಂತ ನನ್ನ ಅನಿಸಿಕೆ. ಅದಕ್ಕೋಸ್ಕರ ಈ ಥರ ಮಾಡ್ತಾ ಇದ್ದೆ. ಇನ್ನೂ ಕೂಡ ಇದು ಮುಂದೆ ಹೋಗ್ತಾ ಇರ್ತದೆ, ಇವತ್ತಿಗೆ ಮುಗಿಯುವುದಿಲ್ಲ. ಚಿಕ್ಕಮಗಳೂರು ಶೃಂಗೇರಿಯಲ್ಲಿ ಮೊನ್ನೆ ಒಂದು ಹುಡುಗಿಯನ್ನು ಟಾರ್ಚರ್ ಕೊಟ್ಟು ಇದು ಮಾಡಿದ್ದು, ಅದನ್ನು ಕೂಡ ಅದಕ್ಕೆ ಕೂಡ ನ್ಯಾಯ ಸಿಗಬೇಕು.
ಟಾರ್ಚರ್ ಕೊಟ್ಟು
ಇನ್ನು ಆತ್ಮಹತ್ಯೆ ಮಾಡಿದ್ದು ಅದನ್ನು ಕೂಡ, ಅದು ಕೂಡ ನಮ್ಗೆ ಯಾವುದು ಏನಂತ ಕರೆಕ್ಟಾಗಿ ಆತ್ಮಹತ್ಯೆ ಮಾಡಿದ್ದ ಅಲ್ಲ ಏನಾದರೂ ಮಾಡಿ ಇದು ಮಾಡಿದ್ದ ಅಂತ ಕ್ಲಿಯರೆನ್ಸ್ ಆಗಬೇಕು ನಮ್ಗೆ.
ಆತ್ಮಹತ್ಯೆ ಮಾಡಿ.
ಅದು ಕೂಡ
ಎಷ್ಟು ಸಂಘ ಈಗ ಬಂದಾಯ್ತು?
ನಂಗೆ ಕಡಿಮೆ ಅಂದ್ರೆ ಒಂದು 65 ಸಾಧಾರಣ ಮುಟ್ಟ ಬರ್ತಾ ಉಂಟು. ಇನ್ನು ಸುಂಕದಕಟ್ಟೆ ಹೋಗ್ತೇನೆ, ಅಲ್ಲಿ ಕೂಡ ಅಲ್ಲಿಂದ ಕೂಡ ಸ್ಟಾರ್ಟ್ ಮಾಡ್ತೇನೆ ನಾನು. ಮತ್ತು ಪೊಳಲಿ, ಓಮದ ಪದವು, ಅಲ್ಲಿಗೆ ಕೂಡ ಮೆಸೇಜ್ ಬಂದಿದೆ, ಇನ್ನು ಕೂಡ ಅಲ್ಲಿ ಕೂಡ ಹೋಗಿ ನಿಲ್ಲಿಸ್ತೇನೆ. ಏನು ಮಾಡೋದು ಮಾಡ್ಕೊಳ್ಳಿ ಅವರು, ಮತ್ತು ನಾನು ಮಾಡೋದು ಮಾಡ್ತಾ ಹೋಗ್ತಾ ಇರ್ತೇನೆ.
ಒಬ್ಬರಿಗೆ ಪ್ರಾಬ್ಲಮ್ ಕೊಟ್ಟರೆ 10 ಜನ ಹುಟ್ಟುತ್ತಾರೆ ಸಂಘ ನಿಲ್ಲಿಸುವವರು.
<laughs> ಸತ್ಯ ಸತ್ಯ,
ಹೌದೌದು, ಒಬ್ಬರನ್ನು ಏನಾದರೂ ಇದು ಮಾಡಿದರೆ 10 ಜನ ಹುಟ್ಟುತ್ತಾರೆ, ಡಬಲ್ ಡಬಲ್.
ಹೌದು. ನನ್ನನ್ನು ಏನು ತೇಜೋವಧೆ ಮಾಡಿದರೂ ನಾನಂತೂ ಬಿಡುವುದಿಲ್ಲ, ಇದೇ ಥರ ಮುಂದೋಗ್ತದೆ. ಯಾಕಂದರೆ ನಾನು ಸೌಜನ್ಯಗೆ ನ್ಯಾಯ ಸಿಗುವವರೆಗೆ ಇದೇ ಥರ ಮಾಡ್ತಾ ಇರ್ತೇನೆ ಅಂತ. ಮೇಲ್ಗಡೆ ಮಹೇಶಣ್ಣ ಇದ್ದಾರೆ, ಒಂದು girish mattannavar ಇದ್ದಾರೆ, ಪ್ರಸನ್ನಕ್ಕ ಇದ್ದಾರೆ, ಮತ್ತು ತಮ್ಮಣ್ಣ ಇದ್ದಾರೆ, ಜಯಂತಿ ಇದ್ದಾರೆ, ದಿನೇಶ್ ಗಾಣಿಗರಿದ್ದಾರೆ, ಇವರೆಲ್ಲ ಸಪೋರ್ಟ್ ಮಾಡ್ತಾ ಇರ್ತಾರೆ. ಅವರ ಹಿಂದೆ ನಾವು ಇರ್ತೇವೆ ಅಷ್ಟೇ.
ಅಂದರೆ ಈಗ ಮೋನಪ್ಪನ ವಿಷಯ ಹೇಳಿದರು ಅವರು, ಅವರಿಗೆ ಇನ್ಸೂರೆನ್ಸ್ ಸಿಗಲಿಲ್ಲ ಅಂತ. ಅದು ಹೌದಾ, ಈಗ ಹೇಳಿದ ಕಾರಣ ನಮಗೆ ಗೊತ್ತಾಯಿತು. ಹಾಗೆ ಎಷ್ಟೋ ಜನರಿಗೆ ಸಿಗದೇ ಇರಬಹುದು, ಅದು ನಮಗೆ ಗೊತ್ತಾಗುವುದಿಲ್ಲ. ಹೀಗೆ ಹಳ್ಳಿ ಹಳ್ಳಿಗೆ ಹೋಗಿ ಹೀಗೆ ಎಲ್ಲ ಮಾಡಿದರೆ ಎಲ್ಲ ವಿಷಯ ಗೊತ್ತಾಗ್ಬೋದು. ಮತ್ತು ಸುರಕ್ಷಾ ಯೋಜನೆಯದ್ದು ಕೂಡ ಹಾಗೇನೆ. ಕೆಲವು ಹಾಸ್ಪಿಟಲ್ಗೆ ಹೋಗ್ತಾರೆ, ಸುರಕ್ಷಾ ಉಂಟಲ್ಲ ಅಂತ ಧೈರ್ಯದಲ್ಲಿ ಹೋಗ್ತಾರೆ. ಅಲ್ಲಿ ಹೋಗುವಾಗ ಈ ದೊಡ್ಡ ದೊಡ್ಡ ಬಿಲ್ ಬಂದರೆ ಅವ್ರು ಏನು ಮಾಡಬೇಕು ಆ ಪರಿಸ್ಥಿತಿಯಲ್ಲಿ? ಎಲ್ಲಿಂದ ಹಣ ಇದು ಮಾಡಲಿ? ಸುರಕ್ಷಾ ಸಿಗ್ತದೆ ಅಂತ ಹೇಳ್ತಾರೆ, ಅಲ್ಲಿ ಹೋಗುವ ಎಂಟ್ರಿ ಆಗಲಿಲ್ಲ ಅಂತ ಹೇಳ್ತಾರೆ, ಅವ್ರು ಏನು ಮಾಡಲಿ? ಅವಾಗ ಬಿಲ್ಲೆಲ್ಲ ತಗೊಂಡು ಬಂದು ಅಲ್ಲಿ ಆಫೀಸಲ್ಲಿ ಕೊಡಬೇಕಂತ ಹೇಳ್ತಾರೆ ಅವರು. ಅದು 1.5 ವರ್ಷ ಆದದ್ದು ಕೂಡ ಉಂಟು, ನನಗೆ ಗೊತ್ತುಂಟು. ಈಗ ಪುನಃ ಅಡ್ಮಿಟ್ ಆಗಿದ್ದಾರೆ ಒಂದು ಪಾರ್ಟಿ, ಅದನ್ನು ಕೂಡ ಬಿಲ್ ಕೊಟ್ಟಿದ್ದಾರೆ. ಮೊದಲಿದ್ದೇ ಬಿಲ್ ಬರಲಿಲ್ಲ, ಇದರದ್ದು ಬರ್ತದೆ ಅಂತ ಗ್ಯಾರಂಟಿ ಹೇಳಲಿಕ್ಕೆ ಆಗುದಿಲ್ಲ. ಹಾಗೆ ನೋಡುವಾಗ ಎಲ್ಲ ಡೌಟ್ಫುಲ್ ಇದು ಇವರದೆಲ್ಲ, ಕೆಲವು ಎಲ್ಲ ಹೇಳುವಂಥದ್ದೆಲ್ಲ ಕೊಡುವುದಿಲ್ಲ ಯಾವುದು ಕೂಡ. ಲೋನ್ ಕೂಡ ಹಾಗೆ ಹೇಳ್ತಾರೆ, ಕೊಡ್ತೇನೆ ಕೊಡ್ತೇನೆ. ಒಂದು ನಿಜ ಆ್ಯಕ್ಚುಲಿ ಒಂದು 10 ದಿವಸದಲ್ಲಿ ಸಿಗಬೇಕಂತೆ ಲೋನ್ ಹೇಳ್ತಾರೆ ಹೆಡ್ ಆಫೀಸಿಂದ. ಆದರೂ 2 ತಿಂಗಳು 3 ತಿಂಗಳಾದವರು ಉಂಟು, ಅರ್ಜಿ ಹಾಕ್ತಾರೆ.
ಇವಾಗೆಲ್ಲ ಲೋನು ಇಷ್ಟೆಲ್ಲ ನೀವು ಇಲ್ಲ ಸಂಘ ಎಲ್ಲ ಲೋನ್ ಕಟ್ಟೋದಿಲ್ಲ ನಿಲ್ಲಿಸಿದ್ದಾರೆ ಇಲ್ಲಿ ಈ ಏರಿಯಾದಲ್ಲಿ.
ಹೌದು ಹೌದೌದು,
ಇಲ್ಲ ಲೋನು ಈಗ ಬೇರೆಯವರಿಗೆಲ್ಲ ಕೊಡ್ತಾ ಇದ್ದಾರಾ?
ಕಡಿಮೆ, ಒಂದು 10 ಜನರಲ್ಲಿ ಒಬ್ಬರಿಗೆ ಕೊಡ್ತಾರೆ ಏನೋ ಚಿಕ್ಕ ಅಮೌಂಟು. ದೊಡ್ಡ ಅಮೌಂಟ್ ಕೊಟ್ಟದ್ದು ನನಗೆ ಯಾರಿಗೂ ಗೊತ್ತಿಲ್ಲ. ಅಂದರೆ ಬರೀತೇನೆ ಬರೀತೇನೆ ಅಂತ ಹೇಳ್ತಾರೆ, ಅದು ಶಾಯಿ ಮುಗಿಲಿಲ್ಲೋ ಏನೋ, ಬರಿತಾ ಇದ್ದಾರೆ ಇನ್ನು ಕೂಡ. ಅದು ಶಾಯಿ ಮುಗಿಯುವಾಗ ಸಿಗ್ಬೋದು ಅಷ್ಟೇ.
ಲೋನು ಕಟ್ಟುವುದಿಲ್ಲ ಅಂತೇಳಿ ಕೊಣಾಜೆ ಸ್ಟೇಷನಲ್ಲಿ ಸೇವಾ ಪ್ರತಿನಿಧಿಯವರೊಂದು 5-6 ಜನ ಮತ್ತು ಸೂಪರ್ವೈಸರ್ ಎಲ್ಲ ಸೇರಿ ಆಯಿತು ಒಂದು ಎರಡು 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 ಮೂರು ತಿಂಗಳು, 2.5 ತಿಂಗಳು, 2 ತಿಂಗಳು ಆಯಿತು.
ಯಾವಾಗ? 2 ತಿಂಗಳ ಮೇಲೆ.
ಹಾಂ, ಲೋನು ಕಟ್ಟುವುದಿಲ್ಲ ಇವರು, ಎಲ್ಲ ತಂಡವನ್ನು ನಿಲ್ಲಿಸ್ತಾ ಇದ್ದಾರೆ, ಲೋನು ಕಟ್ಟುವುದಿಲ್ಲ ಅಂತೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಲ್ಲಿ ಅವರು ಇವರು ಪೊಲೀಸ್ನವರು ಹೇಳಿದ್ರು, ಅದು ಲೋನಿನ ಬಗ್ಗೆ ನಮಗೆ ಅದರ ಬಗ್ಗೆ ಕ್ಲಿಯರಿಟಿ ಕೊಡಲಿ, ಸಿವಿಲ್ ಮ್ಯಾಟ್ರ್ ಅದು ನೀವು ಹಿಂದ್ಗಡೆ ಬೇರೆ ಏನಾದರೂ ಇದ್ದರೆ ಮಾತಾಡ್ಬೋದು, ಇದರ ಬಗ್ಗೆ ಇದು ಮಾತಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರು ಅವರು.
ಸಿವಿಲ್ ಮ್ಯಾಟ್ರ್ ಅದು.
ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಕೋರ್ಟ್ನಲ್ಲಿ ಏನು ಕಂಪ್ಲೇಂಟ್ ಮಾಡಲಿಲ್ಲ ಇವರು, ಲೋನ್ ಕಟ್ಟುವುದಿಲ್ಲ ಅಲ್ಲ.
ಇಲ್ಲ ಇಲ್ಲ ಹೇಳಿದ್ದಾರೆ, ಅದನ್ನು ಕೂಡ FIR ಮಾಡಬೇಕಂತ ಹೇಳಿದ್ದಾರೆ. ಯಾರು ಸೂಪರ್ವೈಸರ್ ಎಲ್ಲ ಸೇರಿ ಅದನ್ನು FIR ಮಾಡಬೇಕಂತ ಹೇಳಿದ್ದಾರೆ. ಅದು ಹೇಳಿದ್ದಾರೆ, ಅದನ್ನು ಅದರ ಬಗ್ಗೆ FIR ಮಾಡಲಿಕ್ಕೆ ಆಗುದಿಲ್ಲ ಅಂತ ಹೇಳಿದರು. ಅದೇ ಕೊಣಾಜೆ ಸ್ಟೇಷನಲ್ಲಿ ಮಾಡಿದ್ದಾರೆ.
ಈಗ ಕೆಲವರಿಗೆ ಹೇಳ್ತಾ ಇದ್ದಾರೆ, ಎಲ್ಲ ನೀವು ಕಟ್ಟದಿದ್ರೆ ನಿಮ್ಗೆ ಎಲ್ಲ ಒಮ್ಮೆಲೆ ಬರ್ತದೆ ಕಟ್ಟಲಿಕ್ಕೆ ಅಂತ ಹೇಳ್ತಾರೆ. ಆಗ
ಅಲ್ಲ, ಬಂದರೆ ಅಲ್ಲ ಒಮ್ಮೆ ಬರುವುದು, ಬರುವುದಿಲ್ಲ.
ಬರುದಿಲ್ಲ.
ಬರಲಿಕ್ಕೆ ಅಂದರೆ ನೋಡಿ, ಒಂದು ಬ್ಯಾಂಕಿಂದ ಇವರು ಸಾಲ ಕೊಡುವುದು ಒಂದು ಕಡೆಯಿಂದ ಬರ್ತದೆ, ಬ್ಯಾಂಕ್ ಆಫ್ ಬರೋಡಾದಿಂದ ಲೋನು ಕೊಡುವುದು ಅವರು. ಇದು SBIಗೆ ಕಟ್ಟಿದರೆ ಹೇಗೆ ಅದು ಕಟ್ಟೋದು, ಯಾವುದಕ್ಕೆ ಯಾರಂತ ಯಾರಿಗೆ ಅಂತ ಕೊಡುವುದು? ಈಗ SBI ಅವರು ಕೊಟ್ಟದ ಅಲ್ಲ ಬರೋಡದವರಿಗೆ ಕೊಡೋದು, ಯಾರಿಗೆ ಅಂತ?
ಈಗ ನನಗೆ ಆ ಥರ ಲೋನ್ ಬಂದಿದೆ, ಬೇರೆ ಬ್ಯಾಂಕಲ್ಲಿ ಬಂದಿದೆ, ಕಟ್ಟುದು ಬೇರೆ ಬ್ಯಾಂಕಿಗೆ. ನಿಮ್ಮಲ್ಲಿ ಕೂಡ ಹಾಗೆ ಉಂಟಾ?
ಅದೇ ಉಂಟಲ್ಲ, ಅದೇ ಥರ ಇರುವುದು ನಮ್ಮಲ್ಲಿ ಕೂಡ.
ಚೆಕ್ ಮಾಡಿದ್ದಾರೆ.
ಹಾಂ, ಅದೇ ಥರ ಇರುವುದು ಎಲ್ಲ ಕಡೆಯಲ್ಲಿ ಅದೇ ಥರ ಇರುವುದು. ಯಾವ ಬೇರೆ ಬೇರೆ ಬ್ಯಾಂಕಿಗೆ ನೋಡಿ, ನಿಮ್ಮಲ್ಲಿ SBI ಉಂಟು, ಇಲ್ಲಿ ಇನ್ನೊಂದು ಬೇರೆ ಕಡೆ ಬೇರೆ ಬ್ಯಾಂಕ್ ಇರ್ತದೆ.
ಅದೇ ಬೇರೆ ಬೇರೆಯೇ ಬ್ಯಾಂಕಲ್ಲಿ ಲೆಕ್ಕ ಕೊಡ್ತಾರೆ ಅವರಷ್ಟೇ.
ಕೆಲವರಿಗೆಲ್ಲ ಲೋನ್ ಸಿಗ್ತಾ ಇಲ್ಲ, ಬೇಕಾಗ್ತದೆ, ಅವರು ಸಂಘ ನಿಲ್ಲಿಸಿದ್ರೆಲ್ಲ ಸಮಸ್ಯೆ ಆಗ್ತದೆ ಅಂತ ಹೇಳ್ತಾರೆ. ಅವರಿಗೆಲ್ಲ ಏನು ಹೇಳ್ತೀರಿ ನೀವು?
ನಾನು ಹೇಳುದು ಅಂದರೆ ನಾವು ಆಯಾ ತಂಡದ ಸದಸ್ಯರೆಲ್ಲ ನಿಲ್ಲಿಸಿದವರು ಅವರು ಸೇರಿ ಅವರಿಗೇನಾದರೂ ಹೆಲ್ಪ್ ಮಾಡಿದರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಎಲ್ಲರೂ ಸೇರಿ ಅವರಿಗೊಂದು ಇದ್ದರೆ ಲೋನ್ ಬೇಕಿದ್ದರೆ
ಅಂದರೆ ಈಗ ಒಂದು 10 ಜನ ಇದ್ದರೆ ಒಬ್ಬರಿಗೆ ಲೋನ್ ಬೇಕು, ಈಗ ಎಲ್ಲರೂ ಸಂಘವನ್ನು ನಿಲ್ಲಿಸಿದ್ರೆ ಅವರಿಗೆ ಒಬ್ಬರಿಗೆ ಎಲ್ಲರೂ ಸೇರಿ ಈಗ ವಾರ ವಾರ ಹೇಗೂ ಇಲ್ಲಿ ಕಟ್ಟಲಿಕ್ಕೆ ಇರ್ತದೆ, ಅದೇ ದುಡ್ಡನ್ನು ಒಂದು ಕಲೆಕ್ಷನ್ ಮಾಡಿ ಅವರಿಗೆ ಒಂದು ಅಗ್ರಿಮೆಂಟ್ ಮಾಡಿ ಅವರಿಗೆ ಒಂದು ಸಹಾಯ
ನಾವು ಹೌದು ಕಲೆಕ್ಷನ್ ಮಾಡಿ ಅವನಿಗೆ ಸಹಾಯ ಮಾಡಿದರೆ ಒಳ್ಳೆಯದು ನನ್ನ ಅಭಿಪ್ರಾಯ. ನಾನು ಕೂಡ ತಗೊಳ್ಬೇಕು.
ಮತ್ತೆ ಅವರ ಹತ್ರ ನೀವು ತಗೊಳ್ಬೇಕು.
ಮತ್ತು ಇಲ್ಲದಿದ್ದರೆ ನಾವು ಎಲ್ಲರೂ ಸೇರಿ ಹೇಗಾದರೂ ನಾವು ತಂಡ ಹೇಗೋ ಅಲ್ಲಿಗೆ ಒಂದೊಂದು ಸಾವಿರ ರೂಪಾಯಿ ವಾರಕ್ಕೆ 2,000 3,000 ಕಟ್ತಾರಲ್ಲ, ಅದನ್ನು ನಾನು ಹೇಳುದು ಅದೇ ತಂಡ ನಿಲ್ಲಿಸಿದವರು ಒಂದು ಬ್ಯಾಂಕಲ್ಲಿ ಹೋಗಿ ಅಕೌಂಟ್ ಓಪನ್ ಮಾಡಿ ಈ ಒಂದೊಂದು ಸಾವಿರ ಹಣವನ್ನು ಅಲ್ಲಿ ಕೊಟ್ಟರೆ, ಅಲ್ಲಿಗೆ ಬ್ಯಾಂಕಿಗೆ ಹಾಕಿದರೆ ಅದರಲ್ಲಿ ನೋಡಿ 10 ಜನ ಹಾಕಿದರೆ ಅಲ್ಲಿ 10,000 ಆಗ್ತದೆ, 2,000 ಹಾಕಿದರೆ 20,000 ಆಗ್ತದೆ. ಅದೇ 5 ವಾರಕ್ಕೆ ಕಟ್ಟಿದರೆ ಅಲ್ಲಿ 1 ಲಕ್ಷ ಆಗ್ತದೆ. ಹಾಗಾದರೆ ಯಾರಾದರೂ ಒಬ್ಬನಿಗೆ ಸಹಾಯ ಆಗ್ತದಲ್ಲ, ಆ ಥರ ಮಾಡಿದರೆ ಒಳ್ಳೆಯದು ನನ್ನ ಅಭಿಪ್ರಾಯ. SBIಯಲ್ಲಿ.
SBIಲಿ ಸ್ವಸಹಾಯ ಸಂಘ ಉಂಟು, 8% ಕೊಡ್ತಾ ಇದ್ದಾರೆ.
ಹಾಂ ಹೌದೌದು ಹೌದು
ಸೆಂಟ್ರಲ್ ಗೌರ್ಮೆಂಟ್ ಬ್ಯಾಂಕ್ ಇರುತ್ತೆ, ಅಲ್ಲಿಗೆ ಹೋಗಿ ವಿಚಾರಿಸಿ ಯಾವ ಬ್ಯಾಂಕಲ್ಲಿ ಕಡಿಮೆ ಪರ್ಸೆಂಟಲ್ಲಿ ಸ್ವಸಹಾಯ ಸಂಘಗಳಿಗೆ ಲೋನ್ ಕೊಡ್ತಾರೆ, ಅಲ್ಲಿಗೆ ಹೋಗಿ ವಿಚಾರಿಸಿ.
ಹೌದೌದು ಹ್ಞೂ ನೋಡುವ. ಹ್ಞೂ
ಆದಷ್ಟು ಬೇಗ ನೀವೊಂದು ಸಂಘ ರಚನೆ ಮಾಡಿ ಅಲ್ಲಿ ಉಳಿತಾಯ ಸ್ಟಾರ್ಟ್ ಮಾಡಬೇಕು.
ಹೌದು. ಅಲ್ಲ, ನಾನು ಫಸ್ಟಿಂದಲೇ ಎಲ್ಲ ಸಂಘದಲ್ಲಿ ನಾನು ಹೇಳುದು, ಹೋದ ಎಲ್ಲ ಸಂಘಕ್ಕೆ ನಾನು ಹೋದರೆ ಅಲ್ಲಿ ಹೇಳುದು ಇದೇ ಒಂದು ಮಾತು, ಏನಂದರೆ ನೀವು ಎಲ್ಲಿ ತಂಡ ನಿಲ್ಲಿಸಿದ ಕೂಡಲೇ ನೀವು ಒಂದು ಬ್ಯಾಂಕಲ್ಲಿ ಬೇರೊಂದು ಬ್ಯಾಂಕಲ್ಲಿ ನೀವು ಅಕೌಂಟ್ ಓಪನ್ ಮಾಡಿ ಅದಕ್ಕೆ ನೀವು ಇದೇ ಹಣವನ್ನು ಅದಕ್ಕೆ ಹಾಕಿ, ಯಾಕಂದರೆ ಅದರಿಂದ ನಿಮಗೆ ಲೋನ್ ತೆಗಿಬೋದು, ಮತ್ತು ಬಡ್ಡಿ ಕೂಡ ಕಡಿಮೆ ಆಗ್ತದೆ, ಮತ್ತು ಉಳಿತಾಯ ಕೂಡ ಅದೇ ಥರ ನಿಮಗೆ ಕಂಟಿನ್ಯೂ ಮಾಡ್ತಾ ಹೋದರೆ ನಿಮಗೆ ಮುಂದಕ್ಕೆ ಹೆಲ್ಪ್ ಆಗ್ತದೆ. ಮತ್ತು ಇನ್ನೆಂತ ಹೇಳ್ತಾರೆ ಅಂದರೆ ಲಾಸ್ಟಿಗೆ ಇನ್ನು ಹೇಳ್ಬೋದು ಇವರು, ನಮ್ಮ ಧರ್ಮಸ್ಥಳ ಸ್ವಸಹಾಯದ ಹಣ ಇವರು ಕಟ್ಟೋದನ್ನು ನಿಲ್ಲಿಸಿ ಇವರಿಗೆ ಅಲ್ಲಿ ತೊಂದರೆ ಆಗಿದೆ ನೋಡಿ, ನಾವು ಕೊಟ್ಟ ಹಣದಲ್ಲಿ ಇವರ ಜೀವನ ತೆಗೆದಿದ್ದು, ಈಗ ಅವರಿಗೆ ಏನಿಲ್ಲ ಅಂತ ಆ ಮಾತು ಇನ್ನು ಹೇಳ್ತಾರೆ ಒಂದು ಸಂದರ್ಭಕ್ಕೆ ಹೇಳ್ಬೋದು. ಅದಕ್ಕೋಸ್ಕರ ಈ ಥರ ಮಾಡ್ಕೊಂಡು ಹೋದರೆ ನಮಗೆ ಒಳ್ಳೆಯದು ಅಂತ ಹೇಳುದು ನಾನು.
ಹೆಸರು?
ನಮ್ಮ ಹೆಸರು ಜಯರಾಮ ಅಂತೇಳಿ. ನಾನು ಮಂಚಿಯಲ್ಲಿ ಮನೆ.
ಸ್ವಸಹಾಯ ಸಂಘದಲ್ಲಿ ಇದ್ದೀರಾ?
ಸ್ವಸಹಾಯ ಸಂಘದಲ್ಲಿ ನನ್ನ ತಂಗಿ ಮತ್ತು ನನ್ನ ಮಿಸ್ಸಸ್ ಇದ್ದಾರೆ. ಅವರೀಗ ಹಣ ಕಟ್ಟುವುದಿಲ್ಲ.
ಲೋನ್ ತಗೊಂಡಿದ್ದೀರಾ?
ಲೋನ್ ತಗೊಂಡಿದ್ರು.
ಎಷ್ಟು ಲೋನ್ ಉಂಟು?
ಲೋನ್ ಅಂತಾರೆ ಒಂದು 2-3 ಲಕ್ಷ ತೆಗೆದಿದ್ದರು. ಅದರಲ್ಲಿ 1-1.5 ಲಕ್ಷ ಕಟ್ಟಿ ಇನ್ನು 1.5 ಲಕ್ಷ ಬಾಕಿ ಉಂಟು. ಮತ್ತು ನಿಲ್ಲಿಸಿದಂತೆಲ್ಲ ಕುಕ್ಕಾಜೆಯಲ್ಲಿ ಒಂದು sowjanya ಲೆಕ್ಕದಲ್ಲಿ ಮೀಟಿಂಗ್ ಆಯಿತು, ಅದಕ್ಕೆಲ್ಲ ಹೋಗಿದ್ದರು ಅವರು.
ಯಾಕೆ ನಿಲ್ಲಿಸಿದ್ದು?
ಆವಾಗ ಆ ನಂತರ ಅವರು ಲೋನ್ ಕಟ್ಟೋದು ನಿಲ್ಲಿಸಿದರು. ಇನ್ನು ಲೋನ್ ಕಟ್ಟೋದಿಲ್ಲ, sowjanya ನ್ಯಾಯ ಸಿಕ್ಕಲಿ, ಆ ನಂತರ ಲೋನ್ ಕಟ್ತೇವೆ ಅಂತೇಳಿ. ಹಾಗೆ ಈಗ ಲೋನ್ ಕಟ್ಟೋದಿಲ್ಲ ಅವರು. ಮತ್ತು ಇಬ್ಬರು ಬಂದಿದ್ದರು ಮನೆಗೆ. ಬರುವಾಗ ಮನೆಯಲ್ಲಿ ಯಾರೂ ಇರಲಿಲ್ಲ, ತಂಗಿ ಇರಲಿಲ್ಲ ಮತ್ತು ಮಿಸ್ಸಸ್ ಇರಲಿಲ್ಲ. ನನ್ನ ಹತ್ರ ಕೇಳಿದೆ, ಬವಣಕ್ಕ ಅವರು ಎಲ್ಲಿದ್ದಾರೆ ಅಂತ. ಅವರು ಎಲ್ಲ ಮಂಚಿಗೆ ಎಲ್ಲ ಹೋದರು ಅಂತ ಹೇಳಿದೆ ನಾನು. ಅವರು ಬೇಬಿ ಅಕ್ಕ ಎಲ್ಲಿದ್ದಾರೆ ಕೇಳಿದರು. ಅವರು ಸಹ ಎಲ್ಲ ಹೋಗಿದ್ದಾರೆ ಅಂತ ಹೇಳಿದೆ ನಾನು. ಅದಕ್ಕೆ ನೀವು ಅವರು ಲೋನ್ ಕಟ್ಟೋದಿಲ್ಲ ಯಾಕೆ ಕೇಳಿದರು. ಲೋನ್ ಇನ್ನು ಕಟ್ಟಲಿಕ್ಕೆ ನಾವು ನಮಗೆ ಕೆಲಸವೂ ಇಲ್ಲ, ನಾವು ಹಣ ನಾನು ಕೊಡುವುದಿಲ್ಲ ಅಂತ ಹೇಳಿದೆ. ಹಾಗಾದ್ರೆ ನಿಮಗೆ ಕಟ್ಟುವಾಗ ಯಾವಾಗ ನೀವು ಕಟ್ಟುತ್ತೀರಿ ಯಾವಾಗ ಬರ್ತದೆ ಆವಾಗ ಕಟ್ಟುತ್ತೀರಿ, ಕಟ್ಬೋದು ಅಂತ ಹೇಳಿದರು ಅವರು.
ಆಯಿತು ಅಂತ ಹೇಳಿದೆ ನಾನು. ನೀವು ಯಾವಾಗ ಇದು ಮಾಡ್ತಾರೆ ಆವಾಗ ನೋಡ್ತಾರೆ, ನಾನು ಹಣ ಕೊಟ್ಟರಲ್ಲ ನೀವು ಅವರು ಕಟ್ಟುದು, ನಾನು ಹಣವೇ ಕೊಡೋದಿಲ್ಲ ಅಂತ ಹೇಳಿದೆ ಅವ್ರ ಹತ್ರ. ಆನಂತರ ಹೋದರು ಇಬ್ಬರು ಸಹ ಅವರು.
ಈಗ ನಿಮ್ಮ ಮಿಸಸ್ ಇರುವ ಸಂಘದಲ್ಲಿ ಎಷ್ಟು ಜನ ಇದ್ದಾರೆ?
ಹಾಂ, 11 ಜನ ಇದ್ದರೆ ಈಗ 9 ಜನ ಕಟ್ಟದಿದ್ದರೆ ಇಬ್ಬರು ಇವರು ಕಟ್ಟೋದಿಲ್ಲ.
ಎಲ್ಲರೂ ಕಟ್ತಾ ಇದ್ರು? 9 ಜನ ಕಟ್ತಾ ಇದ್ದಾರೆ, ಇಬ್ಬರು ಕಟ್ಟುವುದಿಲ್ಲ.
9 ಜನ ಕಟ್ಟುತ್ತಿದ್ದಾರೆ. ಹಾಂ, ಅವರನ್ನು ಹೆದರಿಸಿ ಕಟ್ಟಿಸ್ತಾರೆ ಅವರು ಸಂಘದವರು.
ಬಾಕಿಯವರಿಗೆ
ಹಾಂ, ಬಾಕಿಯವರಿಗೆ ಅವರಿಗೆ ಅವರಿಬ್ಬರು ಕಟ್ಟೋದಿಲ್ಲ, ಅವರನ್ನು ಯಾಕೆ ಕಟ್ಟಿಸಿಲ್ಲ ನೀವು ಅವರು ಕೇಳಿದ್ದಕ್ಕೆ ಅವ್ರ ಹತ್ರ ಹೇಳ್ತಾರೆ, ನಿಮಗೆ ಅವರಿಗೆ ಒಮ್ಮೆಲೆ ಬ್ಯಾಂಕಿಂದ ಇದು ನೋಟಿಸ್ ಬರುವಾಗ, ಕೋರ್ಟಿನ ನೋಟಿಸ್ ಬರುವಾಗ ಒಮ್ಮೆಲೆ ಕಟ್ಟಿಯಾರು ಅವರು, ನೀವು ಹೆದರಬೇಡಿ, ನೀವು ಹಣವನ್ನು ನೀವು ಕಟ್ಟಿ ಅಂತ ಹೇಳ್ತಾರೆ ಅವರು.
ಕೋರ್ಟ್ ನೋಟಿಸ್ ಬಂತ ನಿಮಗೆ?
ನಮಗೆ ಬರಲಿಲ್ಲ.
ಎಷ್ಟು ಸಮಯ ಆಯ್ತು ನಿಲ್ಲಿಸಿ?
ನಾನೊಂದು 2 ತಿಂಗಳಾಯಿತು ಈಗ ಕಟ್ಟದೆ. ಬರಲಿಲ್ಲ ಬರಲಿಲ್ಲ ಬರಲಿಲ್ಲ.
ಬರಲಿಲ್ಲ, ಕೋರ್ಟಿಂದ ನೋಟಿಸ್ ಬರಲಿಲ್ಲ. ಬಂದ ಮೇಲೆ ನೋಡುವ
ಬಂದ ಮೇಲೆ ನೋಡುವ, ಆ ನಂತರ ಕಟ್ತೇವೆ ಅಂತ ಹೇಳಿದ್ದೇವೆ. ಕೋರ್ಟ್ ನೋಟಿಸ್ ಬರಲಿಕ್ಕಿಲ್ಲ, ಹಣ ನಾವು ಕಟ್ಟಲಿಕ್ಕೂ ಇಲ್ಲ.
ಸತ್ಯ.
ಹಾಗೆ ಆದ ಮಾತು ಕೇಳಿ ಅವರು ಹೋದರು ಮತ್ತೆ.
ಅಷ್ಟೇ.
ಹಾಂ,
ಮನೆಗೆ ಬರುವಾಗಿಲ್ಲ ಅವರು, ಆದರೂ ಕೂಡ ಬಂದಿದ್ದಾರೆ.
ಬಂದಿದ್ದರು.
ಇನ್ನೊಮ್ಮೆ ಬಂದರೆ?
ಇನ್ನೊಮ್ಮೆ ಬಂದರೆ ಹೇಳ್ತೇನೆ ಅದಕ್ಕೆ, ಆಗ ಮಾತನ್ನು ನಾನು ಹೇಳಿ ಕಳಿಸ್ತೇನೆ ಅವರಿಗೆ.